ನಮ್ಗೆ ನೋಡಿ ಈ ಥರ ಆಕ್ಷನ್ ಕೊಡುತ್ತೆ. ಇದನ್ನ ಪಂದ್ಯ ಜಾತಿ ಕೋಳಿ ಅಂತಾರೆ. ಕನಿಷ್ಠ ಪಕ್ಷದಲ್ಲಿ 3000 ಸರ್. ಇಲ್ಲ ನಾವು ಪ್ರೀಮಿಯಂ ರೇಟ್ಗೆ ಮಾರ್ಬೋದು ಅಂದ್ರೆ 4,000 ರಿಂದ 5,000 ಆರಾಮಾಗಿ. ಇವೆಲ್ಲ ಇನ್ಕ್ಯುಬೇಟರ್ಸ್ ಅಲ್ಲಿ ನಾವು ಇಡ್ತಕ್ಕಂಥ ನಮ್ಮ ಸ್ವಂತ ಕೋಳಿಗಳ ಮೊಟ್ಟೆಗಳು ಸರ್. ತಗೊಂಬಂದು ಇಲ್ಲಿ ಇನ್ಕ್ಯುಬೇಟರ್ ಜೋಡಿಸ್ತೀವಿ. 19ನೇ ದಿನಕ್ಕೆ ಸ್ಟಾರ್ಟ್ ಆಗಿ ಮರಿಗಳು ಬರುತ್ತೆ. 3-4 ಅವರ್ ಇಲ್ಲಿ ಬಿಟ್ಬಿಟ್ಟು ತೆಗೆದು ಬ್ರೂಡಿಂಗ್ ಸೆಟಪ್ ಸರ್. ಇದರಲ್ಲಿ ಬಿಟ್ಕೊಂಡು ಒಂದು ತಿಂಗಳ ಕಾಲ ಈ ಥರ ಬೆಳೆಸ್ಕೊಂತೀವಿ ನಾವು. ಕ್ರಾಸ್ ಕೋಳಿ ಇಟ್ಟರೆ ಕ್ರಾಸ್ ಕೋಳಿ, ನಾಟಿ ಕೋಳಿ ಇಟ್ಟರೆ ನಾಟಿ ಕೋಳಿನೇ ಬರುತ್ತೆ. 21 ದಿನ ಕರೆಕ್ಟಾಗಿ ನಾವು ಹೇಳ್ದಂಗೆ ಮೇಂಟೈನ್ ಮಾಡಿದರೆ ಇನ್ಕ್ಯುಬೇಟರ್ನ ಈ ಥರ ಇರ್ತಕ್ಕಂಥ ಮೊಟ್ಟೆಗಳು ಈ ಥರ ಮರಿ ಆಗ್ತವೆ. 100ಕ್ಕೆ ಕನಿಷ್ಠ ಪಕ್ಷದಲ್ಲಿ 85ರಿಂದ 95 ಮರಿ ಬರೋ ಚಾನ್ಸಸ್ ಇರುತ್ತೆ. ಇದು 10 ಅಡಿ ಹೈಟ್ ಸರ್. ಅಂದ್ರೆ ಕೋಳಿ ಹಾರಿ ಹೊರಗಡೆ ಬರೋಕ್ಕಾಗಲ್ಲ. ಬೆಕ್ಕಾಗಿರ್ಬೋದು, ಮುಂಗ್ಸೆ ಆಗಿರ್ಬೋದು, ಇವು ಇಟ್ಕೊಂಡು ಹತ್ತಿದ್ರೆ ಈ ಜುವಾಡೋ ಕಾರಣ ಕೆಳಗಡೆ ಬಿದ್ದೋಗುತ್ತೆ. ಇನ್ನ ಹಿಂಗೆ 150 ಅಡಿ ಉದ್ದ ಹಾಕೋಬೋದು ಸರ್. ಒಂದು ಮೆಷಿನ್ದ ಬರೀ 8,000 ಕೊಡ್ತಾ ಇದೀವಿ ಸರ್. ಫ್ರೀಯಾಗಿ ಕೊರಿಯರ್ ಮಾಡ್ಕೊಡ್ತೀವಿ. ಇದ್ರ ಮೇಲೆ ಕುತ್ಕೊಂಡಿದ್ದೀನಿ ಸರ್, ಏನು ಮುರಿಯಲ್ಲ. ಇದ್ರ ಮೇಲೆ ಹತ್ತಿ ನಿಂತ್ಕೊಂಡ್ರೇನು ನಮಗೆ 70ರಿಂದ 80 kg weight ಇರ್ತೀನಿ ಸರ್. ಇವಾಗ ಇದಕ್ಕೇನು ಪ್ರಾಬ್ಲಮ್ ಆಗಲಿಲ್ಲ. ಇದೇ incubator box sir, number 1 quality ಇರುತ್ತೆ ಸರ್. ಟೀ ಕುಡ್ ಬಳಸ್ತಾ ಇದೀವಿ. ಕಾಸ್ಟ್ಲಿ ಆದ್ರೂ ನಾವು ಇದೇ ಒರಿಜಿನಲ್ ಕ್ವಾಲಿಟಿ ಯೂಸ್ ಮಾಡ್ತಾ ಇದೀವಿ ಸರ್. ಈ ಫ್ಯಾನ್ ನಮ್ಗೆ ಏನಂದ್ರೆ 24 ಗಂಟೆನೂ ಆನಲ್ಲಿ ಇರುತ್ತೆ ಸರ್. ಎರಡು ಆನ್ ಆಗಿಬಿಡುತ್ತೆ. ಮೋಟ್ರ್ ಬಂದು ನಮಗೆ ಟರ್ನಿಂಗ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ, ಲೈಟ್ಸ್ ಆನ್ ಆಗಿಬಿಡುತ್ತೆ. Complete automatic sir. ನಾವು ಒನ್ಸ್ ಮೊಟ್ಟೆ ಇಟ್ಟ ಮೇಲೆ ಏನು ಕೆಲಸ ಇರಲ್ಲ. ದಿನಕ್ಕೆ ಒಂದು ಬಾರಿ ಮುಚ್ಚಳ ಓಪನ್ ಮಾಡಿ ಕ್ಲೋಸ್ ಮಾಡಿ 3 ದಿನಕ್ಕೊಂದ್ಸಾರಿ ನೀರು ಬದಲಾಯಿಸಿ. ನಮ್ಗೆ ಏನು ಕಾಣಿಸ್ತಾ ಇದೆಯೋ ಕೋಳಿಗಳು, ಇದರಲ್ಲಿ 90% ಎಲ್ಲ ಇನ್ಕ್ಯುಬೇಟರಲ್ಲಿ ಇರ್ತಕ್ಕಂಥ ಮರಿಗಳೇ. ಬಾಡಿ ವೆಯ್ಟ್ ಕೂಡ ಹೆವಿ ಇರ್ತವೆ. ಒಂದೊಂದು ಹೆಣ್ಣು ಕೋಳಿ ಬಂದು 2ರಿಂದ 3 kg weight ಬರುತ್ತೆ. ಹುಂಜ ಬಂದು 4ರಿಂದ 5 kg weight ಬರುತ್ತೆ. ಒಂದು ಕೋಳಿ ಸತ್ತೋದ್ರೆ ಸರ್ 1,000 ರೂಪಾಯಿ ಹೋದಂಗೆ. ದೊಡ್ಡ ವರ್ಷ ಕೋಳಿ ಅಂದರೆ ಯಾವ ಥರ ಇರುತ್ತಂದ್ರೆ ನೋಡಿ ಸರ್, ಇದು ಚಿಕ್ಕ ಮರಿ, ಇನ್ನ ಹೆಣ್ಣು ಕೋಳಿ ತುಳಿಯೋದು ಕೂಡ ಬಂದಿಲ್ಲ. ಇದು ಅಪ್ರಾಕ್ಸಿಮೇಟ್ಲಿ 3 kg plus ಇರುತ್ತೆ ಸರ್. ಇದು ಕೋಳಿ ಕಾಲು ಲೆಂತ್ ಕೂಡ ನೀವು ನೋಡ್ಕೋಬಹುದು, ಫುಲ್ಲು ವಿಪರೀತ ಲೆಂತ್ ಬರುತ್ತೆ. ಕುತ್ತಿಗೆ ಲೆಂತ್ ಕೂಡ ವಿಪರೀತ ಬರುತ್ತೆ. ರೆಕ್ಕೆ ಕೂಡ ಫುಲ್ಲು ಹೆವಿ ಇರುತ್ತೆ ಸರ್. ಇದೆಲ್ಲ ಅಲ್ದಿರ ತೋಕೆ ಕೆಳಗಡೆ ಸ್ವಲ್ಪ ಹಿಂಗಂದ್ರೆ ನಮ್ಗೆ ನೋಡಿ ಈ ಥರ ಆಕ್ಷನ್ ಕೊಡುತ್ತೆ. ಇದನ್ನ ಪಂದ್ಯ ಜಾತಿ ಕೋಳಿ ಅಂತಾರೆ. Age at present 5.5-6 months ಒಳಗಡೆ ಇರುತ್ತೆ ಸರ್. ಇದು ಮೇವು ತಿನ್ನೋದು ಪಂದ್ಯದ ಕೋಳಿ ಅನ್ನೋದು ತುಂಬಾ ಕಮ್ಮಿ. ಬಾಡಿ ಗ್ರೋತ್ ಅನ್ನೋದು ತುಂಬಾ ಹೆವಿ ಬರುತ್ತೆ. ಕನಿಷ್ಠ ಪಕ್ಷದಲ್ಲಿ 3,000 ಸರ್. ಇಲ್ಲ ನಾವು ಪ್ರೀಮಿಯಂ ರೇಟ್ಗೆ ಮಾರ್ಬೋದು ಅಂದ್ರೆ 4,000ರಿಂದ 5,000 ಆರಾಮಾಗಿ ಮಾರ್ಕೋಬೋದು ಸರ್. 80 ಮೊಟ್ಟೆ ಹಿಡಿತಕ್ಕಂಥ ಸರ್ 7,500 ಆಗುತ್ತೆ ಸರ್. ಒಂದು ವರ್ಷ ಗ್ಯಾರಂಟಿ ಕೊಟ್ಟಿರ್ತೇವೆ. 160 ಮೊಟ್ಟೆ ಹಿಡಿತಕ್ಕಂಥ Incubator ಬರುತ್ತೆ ಸರ್. ಅದು 10,500ಕ್ಕೆ ಸೇಲ್ ಮಾಡ್ತಾ ಇದ್ದೀವಿ. 3 ವರ್ಷ ವ್ಯಾರಂಟಿ ಇರುತ್ತೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಬಂದು ಶ್ರೀಧರ್ ಅಂತ. ನಮ್ಮ ಫಾರ್ಮ್ ಹೆಸರು ಬಂದು ಶ್ರೀಯನ್ ಫಾರ್ಮ್ಸ್ ಅಂತ ಸರ್. ನಾವು ಇಲ್ಲಿ ಇನ್ಕ್ಯುಬೇಟರ್ಸ್ ಸೇಲ್ ಮಾಡ್ತಾ ಇದ್ದೀವಿ ಸರ್. ಇನ್ಕ್ಯುಬೇಟರ್ಸ್ ಅಂದರೆ ಮೊಟ್ಟೆಗಳನ್ನು ಮರಿಗಳು ಮಾಡಿಸ್ತಕ್ಕಂಥ ಒಂದು ಎಕ್ವಿಪ್ಮೆಂಟ್ನ Incubator ಅಂತ ಕರೀತಾರೆ. ಇದು ಯಾರಾದರೆ ನಾಟಿ ಕೋಳಿಗಳಾಗಿರ್ಬೋದು, ಕೆಲವೊಂದು ತಳಿಗಳ ಕೋಳಿಗಳಾದರೆ ಯಾರ್ಯಾರು ಸಾಕ್ತಾ ಇರ್ತಾರೋ ಅವರೆಲ್ಲ ಇನ್ಕ್ಯುಬೇಟರಲ್ಲಿ ಮೊಟ್ಟೆಗಳು ಇಟ್ಕೊಂಡು ಮರಿಗಳು ಮಾಡಿಸ್ಕೊಂಡ್ರೆ ಬಿಸ್ನೆಸ್ ಥರ ಡೆವಲಪ್ಮೆಂಟ್ ಆಗೋದಕ್ಕೆ ಉಪಯೋಗ ಆಗುತ್ತೆ ಸರ್. ಆ ಥರ ನಮ್ಮ ಹಿಂದ್ಗಡೆ ಇವಾಗ ನೋಡ್ತಾ ಇರೋವೆಲ್ಲ ಇವೆಲ್ಲ ಇನ್ಕ್ಯುಬೇಟರ್ಸು ಸೇಲ್ ಪರ್ಪಸ್ಗೆ ಇರೋ ಸರ್.
ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಇದ್ದೀರಾ ಸರ್?
ಸರ್, ಸುಮಾರು ಒಂದು 5ರಿಂದ 6 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀವಿ ಸರ್ ನಾವು. ಅವಾಗಲಿಂದ ಕಂಟಿನ್ಯೂಸ್ ನಾನ್ ಸ್ಟಾಪಲ್ಲಿ ಸೇಲ್ ಮಾಡಿಕೊಂಡು ಪ್ರತಿಯೊಂದು ಕಸ್ಟಮರ್ಗೂ ಸರ್ವಿಸ್ ಕೊಟ್ಕೊಂಡು ಒಳ್ಳೆ ಗುಣಮಟ್ಟವಾಗಿ ಡೆವಲಪ್ಮೆಂಟ್ ಮಾಡ್ಕೊಂಡು ಬಂದಿದ್ದೀವಿ ಸರ್ ಇವಾಗವರೆಗೂ ಇನ್ಕ್ಯುಬೇಟರು. ಇದರಲ್ಲಿ ನಾವಿಟ್ಟಿರ್ತಕ್ಕಂಥ ಇನ್ಕ್ಯುಬೇಟ್ರಲ್ಲಿ ನಮಗೆ ಫಾರ್ಮ್ ಇದೆ ಸರ್. ಫಾರ್ಮಲ್ಲಿ ಕೋಳಿ ಮೊಟ್ಟೆಗಳು ತಗೊಂಬಂದು ಇನ್ಕ್ಯುಬೇಟ್ರಲ್ಲಿ ಜೋಡಿಸಿ ಅದರಿಂದ ಮರಿಗಳು ಬರ್ಸಿ ಅವನ್ನ ಕೂಡ ಸೇಲ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇನ್ಕ್ಯುಬೇಟರ್ಸ್ ಕೂಡ ಬೇಕಾಗಿರ್ತಕ್ಕಂಥವ್ರು ನಮ್ಮಲ್ಲೇ ಬಂದು ಖುದ್ದಾಗಿ ಮಾತಾಡಿ ತಗೊಂಡು ಹೋಗ್ತಕ್ಕಂಥವ್ರು ಇದ್ದಾರೆ. ನಾವು ಕೊರಿಯರ್ ಕೂಡ ಕೆಲವರು ಮಾಡ್ಕೊಡ್ತಾ ಇದೀವಿ ಸರ್. ಅವರು ಅಲ್ಲಿಂದನೇ ಇದ್ದು ಪೇಮೆಂಟ್ ಮಾಡಿಕೊಂಡು ಅವ್ರು ಬೇಕಾಗಿರ್ತಕ್ಕಂಥ ಇನ್ಕ್ಯುಬೇಟರ್ ತಗೊಂಡು ಸರ್ವಿಸ್ ಕೂಡ ಪಡ್ಕೊಳ್ತಾ ಇದ್ದಾರೆ ಸರ್. ತುಂಬ ಜನ ಬೆನಿಫಿಟ್ ಆಗ್ತಿದ್ದಾರೆ ಸರ್ ಇದರಿಂದ.
ಸರ್, ಎಷ್ಟು ಮೊಟ್ಟೆಗಳ ಕೆಪಾಸಿಟಿ ಇರುತ್ತೆ, ಯಾವ ಥರ ಇದು ವರ್ಕ್ ಆಗುತ್ತೆ ಸರ್?
ಸರ್, ನಮ್ಮಲ್ಲಿ ಬೇಸಿಕಲಿ 70 ಮೊಟ್ಟೆ, 80 ಮೊಟ್ಟೆ, 160 ಮೊಟ್ಟೆ, 3 ಮೊಟ್ಟೆ ಹಿಡಿತಕ್ಕಂಥ ಇನ್ಕ್ಯುಬೇಟರ್ 3 ವೆರೈಟಿ ಇದೆ ಸರ್. 70 ಮೊಟ್ಟೆದು 6,500 ರೂಪಾಯಿ ಸೇಲ್ ಮಾಡ್ತಾ ಇದ್ದೀವಿ. ಈಗ ಪ್ರೆಸೆಂಟ್ ಅದು ಸ್ಥಗಿತ ಮಾಡಿದ್ದೀವಿ ಸರ್. ಏನಕ್ಕೆ ಅಂದರೆ ಅದಕ್ಕೆ ನಾವು ವ್ಯಾರಂಟಿ ಟರ್ಮ್ಸ್ ಕೊಡ್ತಾ ಇರಲಿಲ್ಲ, ಕಸ್ಟಮರ್ಸ್ ಕೂಡ ಕೇಳೋರು ಇರಲಿಲ್ಲ ಸರ್, ಅದಕ್ಕೆ ನಿಲ್ಲಿಸ್ಬಿಟ್ಟಿದ್ದೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು 80 ಮೊಟ್ಟೆ ಹಿಡಿತಕ್ಕಂಥದ್ದು ಸರ್. ಅದಕ್ಕೆ 7,500 ಆಗುತ್ತೆ ಸರ್. ಒಂದು ವರ್ಷ ಗ್ಯಾರಂಟಿ ಕೊಟ್ಟಿರ್ತೇವೆ. ಮಿಷಿನಲ್ಲಿ ಯಾವುದೇ ಪಾರ್ಟ್ಸ್ ಇರುತ್ತಲ್ಲ ಸರ್, ಸ್ಪೇರ್ ಪಾರ್ಟ್ಸು, ಒಂದು ವರ್ಷ ಗ್ಯಾರಂಟಿ ಕೊಟ್ಟಿರ್ತೇವೆ. ಅಂದರೆ ಪಾರ್ಟ್ ಹೋಯ್ತು ಅಂದ್ಕೊಳ್ಳಿ, ಪೀಸ್ ಟು ಪೀಸ್ ಹೋಗಿರೋ ಪಾರ್ಟ್ ಹೊಸ ಪಾರ್ಟೇ ಕೊಡ್ತೀವಿ ಸರ್ ನಾವು. ಮತ್ತು ಒಂದು ವರ್ಷ ವ್ಯಾರಂಟಿ, ಅದ್ರ ಜೊತೆಗೆ ಒಂದು ಟೆಂಪ್ರೇಚರ್ ಕಂಟ್ರೋಲಿಂಗ್ ಮೀಟರ್ ಅಂತ ಬರುತ್ತೆ ಸರ್, ಆ ಮೀಟರ್ ಕೂಡ ಎಕ್ಸ್ಟ್ರಾ ಕೊಟ್ಟಿರ್ತೇವೆ. ನೆಕ್ಸ್ಟು 160 ಮೊಟ್ಟೆ ಹಿಡಿತಕ್ಕಂಥ ಇನ್ಕ್ಯುಬೇಟರ್ ಬರುತ್ತೆ ಸರ್. ಅದು 10,500ಕ್ಕೆ ಸೇಲ್ ಮಾಡ್ತಾ ಇದ್ದೀವಿ. ಅದು 3 ವರ್ಷ ವ್ಯಾರಂಟಿ ಇರುತ್ತೆ ಸರ್. ನೀವು ತಗೊಂಡ ಡೇಟಿಂದ 3 ವರ್ಷದ ಒಳಗಡೆ ಯಾವುದೇ ಪಾರ್ಟ್ ಹೋಗಲಿ ಬಿಡಿ, ನಾವು ಫ್ರೀಯಾಗಿ ಕಳಿಸ್ಕೊಡ್ತೀವಿ. ಅದ್ರ ಜೊತೆನಲ್ಲಿ ನಿಮಗೆ ಒಂದು ಟೆಂಪ್ರೇಚರ್ ಕಂಟ್ರೋಲಿಂಗ್ ಮೀಟರು ನೀವು ತಗೊಂಡಾಗ ಒಂದು ಮೋಟಾರು, ಒಂದು ಅಡಾಪ್ಟರು, ಒಂದು ಬಲ್ಬು ಇಷ್ಟು ಎಕ್ಸ್ಟ್ರಾ ಕೊಟ್ಟಿರ್ತೀವಿ ಸರ್. ಯಾವುದೇ ಪಾರ್ಟ್ ಆಗಲಿ ಹೋಗೋ ಚಾನ್ಸಸ್ ಇರೋದಿಲ್ಲ. ಅದರಿಂದ ಧೈರ್ಯವಾಗಿ 1 ವರ್ಷ 3 ವರ್ಷ ವ್ಯಾರಂಟಿ ಕೊಡ್ತಾ ಇದ್ದೀವಿ. ಇನ್ಕ್ಯುಬೇಟರಲ್ಲಿ ಬೇಸಿಕಲಿ ಕೋಳಿಗಳು ಫಾರ್ಮಲ್ಲಿ ಮೊಟ್ಟೆಗಳು ಇರ್ತಾವಲ್ವ ಸರ್, ಅವು ತಗೊಂಬಂದು ಇನ್ಕ್ಯುಬೇಟರಲ್ಲಿ ಜೋಡಿಸ್ತೀವಿ ಸರ್. ಯಾವ ಥರ ಜೋಡಿಸ್ತೀವಿ ಅಂದರೆ, ಇದು ಆಲ್ರೆಡಿ ನಮ್ಮ ಫಾರ್ಮಲ್ಲಿ ರನ್ನಿಂಗಲ್ಲಿರ್ತಕ್ಕಂಥ ಇನ್ಕ್ಯುಬೇಟರ್ ಆಗಿದೆ. ನೀವು ನೋಡ್ಕೋಬೋದು ಸರ್. ಈ ಥರ ಒಂದು ಟ್ರೇ ಇರುತ್ತೆ ಸರ್. ಈ ಟ್ರೇನಲ್ಲಿ ಲೈನ್ ಬೈ ಲೈನ್ ಮೊಟ್ಟೆಗಳು ಜೋಡಿಸ್ತೀವಿ. ಇದು 80 ಮೊಟ್ಟೆ ಹಿಡಿತಕ್ಕಂಥ ಇನ್ಕ್ಯುಬೇಟರ್ ಆಗಿರೋದ್ರಿಂದ ಒಂದೊಂದು ಲೈನಲ್ಲಿ ಒಂದೊಂದು 8 ಮೊಟ್ಟೆ, 10 ಲೈನಲ್ಲಿ 80 ಮೊಟ್ಟೆ ಇಡ್ತೀವಿ. ನಾವು ಇಟ್ಟವಾಗಲಿಂದ ಅಂದರೆ ಕೋಳಿ ಮೊಟ್ಟೆ ಇಟ್ಮೇಲೆ ಒಂದು ವಾರದ ಒಳಗಡೆ ಇರ್ತಕ್ಕಂಥ ಫ್ರೆಶ್ ಮೊಟ್ಟೆಗಳು, ಆದಷ್ಟು ಬೇಗನೆ ಇರ್ತಕ್ಕಂಥ ಮೊಟ್ಟೆಗಳು ತಗೊಂಬಂದು ಇನ್ಕ್ಯುಬೇಟ್ರಲ್ಲಿ ಜೋಡಿಸಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್. ಆ ಥರ ನಮ್ಗೆ ಡೈಲಿ ಸಿಗುತ್ತೆ ಅಂದರೆ ಡೈಲಿ ಇಟ್ಕೊತೀವಿ, ಇಲ್ಲ 80 ಒಂದೇ ಸಾರಿ ಜೋಡಣೆ ಮಾಡ್ಕೊಂಡು ಇಟ್ಕೊತೀವಿ ಅಂದರೆ ನೋ ಪ್ರಾಬ್ಲಮ್ಮು. ಡೈಲಿ ಇಟ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಬರುತ್ತೆ ಸರ್. ಯಾಕೆ ಅಂದರೆ ಮೊಟ್ಟೆಗಳನ್ನ ನಾವು ಅಲ್ಲಿ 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 ಇಟ್ಟು ಸ್ವಲ್ಪ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ ಸರ್. ಕೆಲವೊಂದು ಸ್ಟೋರೇಜ್ ಮಾಡೋ ಪದ್ಧತಿ ಗೊತ್ತಿರೋದಿಲ್ಲ, ಸ್ವಲ್ಪ ಬಿಸಿ ತಾಗಿದ್ರೆ ಒಳಗಡೆ ಮರಿ ಆಗಿಬಿಟ್ಟು ಸತ್ತೋಗ್ಬಿಡುತ್ತೆ. ಅದಕ್ಕಂದರೆ ನಾವು ಪ್ರಿಫರ್ ಮಾಡಿಸೋದೇನೆಂದರೆ, ಇವತ್ತು ಮೊಟ್ಟೆ ಇದೆಯಾ ತಗೊಂಡು ಬನ್ನಿ, 3 ಇದೆ, 4 ಇದೆ, 5 ಇದೆ, ಡೇಟ್ ಹಾಕ್ಬಿಟ್ಟು ಇನ್ಕ್ಯುಬೇಟ್ರಲ್ಲಿ ಇಟ್ಬಿಡಿ. ನಾವು ಇಟ್ಟವಾಗಲಿಂದ ಸರ್ ಕರೆಕ್ಟಾಗಿ 19ನೇ ದಿನಕ್ಕೆಲ್ಲ ಮೊಟ್ಟೆ ಕುಕ್ಕುತ್ತೆ ಸರ್. ಮರಿ ಕುಕ್ಕೊಂಡು 19ನೇ ದಿನ ಈವ್ನಿಂಗೆಲ್ಲ ಒಂದು 80 ಮೊಟ್ಟೆ ಇಟ್ಟಿದ್ರೆ 5-10 ಮೊಟ್ಟೆಗಳು ಹೊರಗಡೆ ಬರುತ್ತೆ. 19ನೇ ದಿನ ಬರುತ್ತೆ, 20ನೇ ದಿನ ಬರುತ್ತೆ, 21ನೇ ದಿನ ಕೂಡ ಬರುತ್ತೆ ಸರ್. ಬಂದಿರೋ ಮರಿಗಳನ್ನ ಯಾವ ಥರ ಅಂದರೆ ಇಲ್ಲಿ 3ರಿಂದ 4 ಗಂಟೆ ಬಿಟ್ಬಿಡೋದಲ್ಲೇ ಮೈ ಮೇಲಿರೋ ತೇವ ಎಲ್ಲ ಆರೋಗುತ್ತೆ, ಮೊಟ್ಟೆ ಹೊಡ್ಕೊಂಡು ಅದೇ ಬರುತ್ತೆ ಸರ್, ನಾವೇನು ತೆಗಿಯೋಂಗಿಲ್ಲ.
ಬಂದಮೇಲೆ ಆ ಮರಿಗಳು 4-5 ಅವರ್ ಅಲ್ಲೇ ಬಿಟ್ಟು ತೆಗೆದು ಬ್ರೂಡಿಂಗ್ ಸೆಟಪ್ ಅಂತಾರೆ ಸರ್ ಇದನ್ನು. ಇದರಲ್ಲಿ ಏನಿಲ್ಲ ಸರ್, ಒಂದು ಕರ್ಟನ್ ಬಾಕ್ಸ್ ತೊಗೊಂಡಿದ್ದೀವಿ, ಅದರಲ್ಲಿ ಒಂದು ಪ್ಲಾಸ್ಟಿಕ್ ಚೀಲ ತಳಭಾಗದಲ್ಲಿ ಹಾಕಿ ಒಂದು 2 ಇಂಚು ಮರಳು ಹಾಕಿದ್ದೀವಿ ಸರ್. ಅದ್ರ ಮೇಲೆ ಒಂದು ಬಲ್ಬ್ ಹಾಕಿದ್ದೀವಿ, ಒಂದರಲ್ಲಿ ನೀರು ಕೊಡ್ತೀವಿ ಸರ್ ಮರಿಗಳಿಗೆ, ಮತ್ತು ಫೀಡ್ ಕೊಡ್ತೀವಿ. ಕೆಲವ್ರು ಕೇಳ್ತಾರೆ ಸರ್, ಏನು ಕೇಳ್ತಾರೆ ಗೊತ್ತಾ ಸರ್, ಫೀಡು ನಾವು ತಿನ್ನಿಸ್ಬೇಕಾ, ಅದಕ್ಕೆ ತಿನ್ನೋದು ಬರುತ್ತಾ ಸರ್ ಅಂತ. ನಾವೇನು ಮಾಡೋಂಗಿಲ್ಲ ಸರ್, ಮರಿ ಆಟೋಮೆಟಿಕ್ಕಾಗಿ ಓಡ್ಕೊಂಡು ಮರಿ ಹೊರಗಡೆ ಬರುತ್ತೆ ಇನ್ಕ್ಯುಬೇಟ್ರಲ್ಲಿ, ಬಂದಮೇಲೆ ಓಡಾಡ್ತಾ ಇರುತ್ತೆ. ಅವು ತೆಗೆದು ಬ್ರೂಡಿಂಗ್ ಸೆಟಪ್ಪಲ್ಲಿ ಬಿಡ್ತೀವಿ. ಬಿಟ್ಟಿದ ತಕ್ಷಣ ಒಂದು 2 ಅವರ್ 3 ಅವರ್ ಮರಿ ಸುಧಾರಿಸ್ಕೊಂಡ್ಬಿಟ್ಟು ಅವೇ ಹುಡ್ಕೊಳ್ಳುತ್ತೆ ಎಲ್ಲಿ ನೀರಿದೆ ಎಲ್ಲಿ ಮೇವಿದೆ ಅಂತ. ನಾವು ಬ್ರಾಯ್ಲರ್ ಸ್ಟಾರ್ಟರ್ ಫೀಡ್ ಕೊಡ್ತೀವಿ ಸರ್, ನೀರು ಕೊಡ್ತೀವಿ ಅಷ್ಟೇ. ಒಂದು ತಿಂಗಳ ಕಾಲ ಇಲ್ಲಿ ಬೆಳೆಸ್ಕೊಂಡು 1/4 kg ಮರಿ ಆಗುತ್ತೆ ಸರ್. ಅವು ತೆಗೆದು ತಗೊಂಡೋಗಿ ಫಾರ್ಮಲ್ಲಿ ಬಿಟ್ಕೊತೀವಿ ಸರ್. ಆ ಥರ ಇದು ನಮ್ಮ ಆಫೀಸ್ ಸೆಟಪ್ ಸರ್. ಇಲ್ಲಿ ಯಾರಾದರೂ ಬೇಕಾದವರು ನಮ್ಮಲ್ಲಿ ಇಲ್ಲಿ ಬಂದರೆ ನಡೀತಾರೆ, ಇನ್ಕ್ಯುಬೇಟರ್ಸ್ ತೋರಿಸಿ, ಮರಿಗಳು ಕೂಡ ತೋರಿಸಿ, ಇನ್ಕ್ಯುಬೇಟರ್ಸ್ ಇಲ್ಲಿರೋ ತೆಗೆದು ಟೆಸ್ಟಿಂಗ್ ಮಾಡಿ ತೋರಿಸಿ ಅವ್ರ ಕಣ್ಮುಂದೆ ಎಲ್ಲ ಹೇಳಿ ಈ ಥರ ಈ ಥರ ಯೂಸ್ ಮಾಡ್ಕೊಳ್ಳಿ ಸರ್ ಅಂತ. ಅದು ಸರ್ ಹೋಗ್ದಿರ ಇರೋದಕ್ಕೆ ಜೊತೆಯಲ್ಲಿ ವೀಡಿಯೋಸ್ ಕೂಡ, ಅಂದರೆ ನಾವು ಪರ್ಸನಲ್ಲಾಗಿ ಸರ್ ಇನ್ಕ್ಯುಬೇಟರ್ ಈ ಥರ ಇದೆ ಅಲ್ವಾ, ಈ ಥರ ಮೊಟ್ಟೆಗಳು ಜೋಡಿಸ್ಕೊಳ್ಳಿ, ಈ ಥರ ಕ್ಯಾಪ್ ಈ ಥರ ಹಾಕಬೇಕು, ನೀರು ಈ ಥರ ಹಾಕ್ಕೋಬೇಕು, ಮರಿಗಳಿಗೆ ಎಗ್ ಹ್ಯಾಂಡ್ಲಿಂಗ್ ಮಾಡಬೇಕಾಗುತ್ತೆ, ಈ ಥರ ಎಗ್ ಹ್ಯಾಂಡ್ಲಿಂಗ್ ಮಾಡಿ ಬಂದಿರೋ 18 ದಿನ ಆದಮೇಲೆ ಯಾವ ಥರ ಮ್ಯಾನೇಜ್ ಮಾಡಬೇಕು, ವ್ಯಾಕ್ಸಿನ್ ಮರಿಗಳಿಗೆ ಯಾವ ಥರ ಮಾಡಬೇಕು, ಬ್ರೂಡಿಂಗ್ ಸೆಟಪ್ ಪ್ರಾಕ್ಟಿಕಲಾಗಿ ಯಾವ ಥರ ಮಾಡಬೇಕು, ಎಲ್ಲ ವೀಡಿಯೋಸ್ ಅವ್ರು ಕೊಟ್ಬಿಡ್ತೀವಿ ಸರ್ ನಾವು ಫಸ್ಟಲ್ಲೇ. ಮತ್ತು ಅವರು ಅದನ್ನು ಹಂಗೆ ಫಾಲೋ ಮಾಡ್ಕೊತಾರೆ. ಏನಾದರೂ ಡೌಟ್ ಬಂದರೆ ನಾವು ಕಾಲ್ ಮಾಡ್ಲಿಕ್ಕೆ ಹೇಳ್ತೀವಿ. ಅಟ್ ಎನಿ ಕಾಸ್ಟ್ ಬೆಳಗ್ಗೆ 11 ಗಂಟೆ ಮೇಲೆ ಸಂಜೆ 6 ಗಂಟೆ ಒಳಗಡೆ ನೀವು ಕಾಲ್ ಮಾಡಿದ್ರೆ ಕಾಲ್ ರೆಸ್ಪಾನ್ಸ್ ಆಗುತ್ತೆ. ಆವಾಗ ನಾವು ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀವಿ. ಅದು ಬಿಟ್ಟು ನೀವೇನಾದರೂ ಕಾಲ್ ಮಾಡಿದ್ರೆ ಬಂದಿರೋ ಮಿಸ್ಡ್ ಕಾಲ್ಸ್ ನೋಡಿಕೊಂಡು ನೆಕ್ಸ್ಟ್ ಡೇ ನಾವೇ ನಿಮ್ಗೆ ಕಾಲ್ ಮಾಡಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಸಾಲ್ವ್ ಮಾಡಿಕೊಡ್ತೀವಿ, ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ತೀವಿ. ನಾವೆಲ್ಲ 100% ಕೊಡಬೇಕು ಅಂತ ಬಂದಿದ್ದೀವಿ ಸರ್ ಈ ವಿಷಯದಲ್ಲಿ. ಸರ್ ನಮ್ಮಲ್ಲಿ ಕೋಳಿಗಳ ಮರಿಗಳು ಏನಾದರೆ ಇನ್ಕ್ಯುಬೇಟ್ರಲ್ಲಿ ಇಳಿಸಿರ್ತೀವೋ ಅವನ್ನು ಒಂದು ತಿಂಗಳ ಒಳಗಡೆ, ನಮ್ಮದು ಸ್ವಲ್ಪ ಜಾತಿ ಕೋಳಿ ಆಗಿರೋದ್ರಿಂದ ಒಂದು ತಿಂಗಳ ಮರಿನ 350 ರೂಪಾಯಿಗೆ ನಮ್ಮ ಕಸ್ಟಮರ್ಸ್ಗೆ ಸೇಲ್ ಮಾಡಿಬಿಡ್ತೀವಿ ಸರ್. ಆದ್ದರಿಂದ ನಮಗೆ ಎಕ್ಸಸ್ ಆಗೋ ಮರಿಗಳೆಲ್ಲ ಕಸ್ಟಮರ್ ತೊಗೊಂಡು ಹೋಗ್ತಾರೆ, ನಮಗೆ ಬೇಕಾಗಿರೋ ಮರಿಗಳು ಮಾತ್ರ ನಾವು ಇಟ್ಕೊಂಡು ನಾವು ಬೆಳವಣಿಗೆ ಮಾಡ್ಕೊತಾ ಇರ್ತೀವಿ ಸರ್. ನಮ್ಮ ರೈತರು, ನಮ್ಮ ಕಸ್ಟಮರ್ಸ್ ಯಾರಿದ್ದಾರೋ ಮ್ಯಾಕ್ಸಿಮಮ್ ಫೋನ್ ಮಾಡಿದವಾಗ ಹೇಳೋ ಪ್ರಾಬ್ಲಮ್ಸ್ ಏನಂದರೆ, ಸರ್ ಕೋಳಿಗಳು ಉಳಿತಾ ಇಲ್ಲ, ಏನು ಕಾರಣಪ್ಪ ಅಂದರೆ ಒಂದು ನಾಯಿ ಕಾಟ ಆಗಿರ್ಬೋದು, ಮುಂಗ್ಸಿ ಕಾಟ ಆಗಿರ್ಬೋದು, ಹಾವಿನ ಕಾಟ ಆಗಿರ್ಬೋದು, ಹದ್ದು ಕಾಟ ಆಗಿರ್ಬೋದು, ಇವೆಲ್ಲ ಸರ್ ಯಾವುದೋ ಒಂದು ಮುಖಾಂತರದಲ್ಲಿ 200 ಕೋಳಿ ಇತ್ತು, 300 ಕೋಳಿ ಇತ್ತು, ಎಲ್ಲ ನಾಯಿಗಳು ಹಿಡ್ಕೊಂಡು ಹೊಟ್ಬಿಟ್ಟು ಮುಂಗ್ಸಿ ಕಚ್ಬಿಟ್ಟು ಕಾಡ್ಬೇಕು ಹಿಡಿದ್ಬಿಡ್ತು, ಇಂಥ ಕಂಪ್ಲೇಂಟ್ಸ್ ಜಾಸ್ತಿ ಹೇಳ್ತಾರೆ ಸರ್. ಇದಕ್ಕಾಗಿ ಏನಂದರೆ ಒಂದು ಸೇಫ್ ಆ್ಯಂಡ್ ಸೆಕ್ಯೂರಿಟಿ ಏರಿಯಾ ಅನ್ನೋದು ಕೋಳಿಗಳಿಗೆ ಬೇಕಾಗ್ತದೆ. ನಾರ್ಮಲಾಗಿ ಸೇಫ್ಟಿ ಮಾಡಬೇಕಂದ್ರೆ ಏನು ಮಾಡ್ಬೇಕು ಸರ್, ನಮ್ಮ ಹೊಲದ ಸುತ್ತೂರ ಏನು ಮಾಡಬೇಕು, ಫೆನ್ಸಿಂಗ್ ಮಾಡಬೇಕು. ಫೆನ್ಸಿಂಗಲ್ಲಿ ಹಲವು ವಿಧವಾಗಿದೆ ಸರ್. ಒಂದು ಐರನ್ ಫೆನ್ಸಿಂಗ್ ಮಾಡ್ತಾರೆ ಸರ್, ಅಂದರೆ ಮೆಶ್ ತಗೊತಾರೆ, ಹೊಲ ಎಷ್ಟಿದೆಯೋ ಅಷ್ಟು ಹಾಕ್ಕೊಂಡು ಬರ್ತಾರೆ ಐರನ್ ಮೆಶು. ಎರಡನೇದು ಬಂದುಬಿಟ್ಟು ಪ್ಲಾಸ್ಟಿಕ್ ಮೆಶ್ ಹಾಕ್ತಾರೆ ಸರ್, ಅದು ಹೊಲ ಎಷ್ಟಿರುತ್ತೋ ಅಷ್ಟು ಹಾಕ್ಕೊಂಡ್ಬರ್ತಾರೆ. ಮೂರನೇದು ಬಂದು ನೈಲಾನ್ ಮೆಶ್ ಅಂತ ಬರುತ್ತೆ ಸರ್, ಅದು ಹಾಕ್ತಾರೆ. ನಾವು ಐರನ್ ಫೆನ್ಸ್ಗೆ ಪ್ರಿಫರೆನ್ಸ್ ಕೊಡಲ್ಲ ಸರ್, ಯಾಕೆಂದರೆ ಐರನ್ ಮೆಶ್ ಬಂದುಬಿಟ್ಟು ಕಾಸ್ಟ್ಲಿ, ಫ್ರೇಮ್ಸ್ ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ನಿಂತ್ಕೊಳ್ಳುತ್ತೆ, ಇಲ್ಲ ಜಾಸ್ತಿ ಜುವಾಡುತ್ತೆ. ಎರಡನೇ ವಿಷಯಕ್ಕೆ plastic mesh sir. Plastic mesh ಹಾಕಿದ್ರೆ ಏನಾಗುತ್ತಂದರೆ ನಮ್ಮ ಬಿಸಿಲಿರುತ್ತೆ ಸರ್, ಬಿಸಿಲಿಗೆ ಮೆಶು ಒಡೆದೋಗುತ್ತೆ, ಮತ್ತು ಎಲ್ಲ ಡ್ಯಾಮೇಜ್ ಆಗುತ್ತೆ, ಮತ್ತು ಕೊಳ್ತೋಗ್ಬಿಟ್ಟು ಓಪನ್ ಆಗಿಬಿಡುತ್ತೆ, ಎಲ್ದಲ್ಲಿ ಕಿತ್ಕೊಳ್ಳುತ್ತೆ, ಲೈಫ್ ಬರಲ್ಲ. ನಾವು ಪ್ರಿಪೇರ್ ಮಾಡ್ಸೋದು ಯಾವುದಂದರೆ ಸರ್ ನೈಲಾನ್ ಮೆಶು. ಅದು ಯಾವ ಥರ ಇರುತ್ತಂದರೆ ನೀವು ನೋಡ್ಬೋದು ಸರ್, ಇದನ್ನು ನೈಲಾನ್ ಮೆಶ್ ಅಂತಾರೆ ಸರ್. ಇದು ಬಂದ್ಬಿಟ್ಟು ರೈತರಿಗೆ ನಾವು ತುಂಬ ಕಡಿಮೆ ಬೆಲೆನಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸ್ಪೆಸಿಫಿಕೇಷನ್ ಏನಂದರೆ ಸರ್, ಪ್ಲಾಸ್ಟಿಕ್ ಮೆಶ್ ಥರ ಇದು ಶಿಂಕ್ ಆಗೋದೇನು ಇರೋದಿಲ್ಲ ಸರ್. ನಮಗೆ ಎಲ್ಲಂದರೆ ಅಲ್ಲಿ ಪೋಲ್ಸ್ ಕೂಡ ಹಾಕೋ ಅವಶ್ಯಕತೆ ಇಲ್ಲ ಜಾಸ್ತಿ ಒತ್ತಾಗಿ. ಇದು ಶಿಂಕ್ ಆಗದಿರೋ ಇರೋ ಕಾರಣ ನಾವು ಎಷ್ಟುದ್ದ ಎಳ್ಕೊಂಡು ಹೋದ್ರೆ ಅಷ್ಟುದ್ದ ಕೂಡ ಸ್ಟ್ರೈಟಾಗೆ ಬರುತ್ತೆ, ಕರೆಕ್ಟಾಗಿ ಫಿಟ್ಟಿಂಗ್ ಆಗುತ್ತೆ ಹೊಲಗೆ. ಎರಡನೇ ವಿಷಯಕ್ಕೆ, ನೈಲಾನ್ ಮೆಶ್ ಆಗಿರೋದ್ರಿಂದ ನಾಯಿ ಆಗಿರ್ಬೋದು, ಮುಂಗ್ಸಿ ಆಗಿರ್ಬೋದು ಬಂದು ಈ ನೈಲಾನ್ ಮೆಶ್ಗೆ ಬಾಯಿ ಹಾಕಿದರೆ ಇದು ಹಿಡ್ಕೊಂಡ್ಬಿಡುತ್ತೆ ಸರ್, ಬಾಯಲ್ಲಿ ಕಿತ್ಕೊಳ್ಳಲ್ಲ. ಇದಕ್ಕೆ ನಾಯಿ ಬಾಯಲ್ಲಿ ಬ್ಲಡ್ ಬಂದುಬಿಡುತ್ತೆ. ಬ್ಲಡ್ ಬಂದರೆ ಅದು ಒಂದು ಸಾರಿಗೆ ಎರಡು ಸಾರಿ ಯೋಚನೆ ಮಾಡುತ್ತೆ ಸರ್, ನಮ್ಮ ಫಾರ್ಮ್ನ ಅಟ್ಯಾಕ್ ಮಾಡಬೇಕಂದ್ರೆ ನಾಯಿ. ನೆಕ್ಸ್ಟು ಸ್ಪೆಸಿಫಿಕೇಷನ್ ಏನಪ್ಪ ಈಸಿ ಅಂದರೆ, ಇದು 10 ಅಡಿ ಹೈಟ್ ಸರ್. ಅಂದರೆ ಕೋಳಿ ಹಾರಿ ಹೊರಗಡೆ ಬರೋಕ್ಕಾಗಲ್ಲ, ಅಷ್ಟು ಹೈಟ್ ಇರುತ್ತೆ. 150 ಅಡಿ ಲೆಂತ್ ಸರ್, 150 ಅಡಿ ಲೆಂತು. ಅಷ್ಟು ಲೆಂತ್ ಇರೋದ್ರಿಂದ ನಿಮಗೆ ಒಂದು 4 ಪೋಲ್ಸ್ ಇದ್ದರೆ ಆರಾಮಾಗಿ 150 ಅಡಿಗೂ ನಡೆಯುತ್ತೆ ಇದು ಸರ್. ಈ ಮೆಶು ಬೆಲೆ ಎಷ್ಟಿದೆ ಅಂದರೆ ಮಾರ್ಕೆಟಲ್ಲಿ ಇದು 10 ಅಡಿ ಹೈಟ್ ಬರಬೇಕು ಸರ್, 150 ಅಡಿ ಉದ್ದ ಬರಬೇಕು. ಆ ಮೆಶು 8,000 ಇದೆ ಸರ್ ಇದು ಪ್ರೈಸು. ಇದು ನಮ್ಮ ಕಸ್ಟಮರ್ಸ್ಗೆ ಯಾರಾದರೂ ಬೇಕಾದಲ್ಲಿ ನಾವೇ ಫ್ರೀಯಾಗಿ ಕೊರಿಯರ್ ಮಾಡಿಕೊಡ್ತೀವಿ. ಕೊರಿಯರ್ ಚಾರ್ಜಸ್ ಏನು ತಗೊಳ್ಳಲ್ಲ ಸರ್. ನೀವು ಮಾರ್ಕೆಟಲ್ಲಿ ಹೋಗಿ ವಿಚಾರಿಸಿದ್ರೂ ಸೇಮ್ ಪ್ರೈಸ್ಗೆ ಬರುತ್ತೆ, ಅದೇ ರೇಟ್ಗೆ ನಾವು ಕೊಡ್ತಾಯಿದ್ದೀವಿ ಸರ್ ರೈತರಿಗೆ. ಯಾರಿಗಾದ್ರೂ ಬೇಕಾದಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಇದು ಮಾಡಿಕೊಂಡು ತಗೊಳ್ಳಿ. ಇದಕ್ಕೇನಂದರೆ 10 ವರ್ಷ ಪರ್ಸೆಂಟ್ ಕಂಪ್ಲೇಂಟ್ ಬರಲ್ಲ ಸರ್. ಅನ್ಲೆಸ್ ನೀವು ಕಿತ್ತಾಕೋದಾಗಲಿ, ಏನಾದ್ರು ವೆಹಿಕಲ್ಸಿಂದ ಎಕ್ಸ್ಟ್ರೀಮ್ ಫೋರ್ಸ್ ಹಾಕಿ ಡ್ಯಾಮೇಜ್ ಮಾಡಿದ್ರೆ ಮಾತ್ರ ಡ್ಯಾಮೇಜ್ ಆಗ್ತದೆ. ನಾರ್ಮಲ್ ಕಂಡೀಷನ್ಸಲ್ಲಿ ಏನು ಪ್ರಾಬ್ಲಮ್ ಬರಲ್ಲ ಸರ್. ಸರ್, ನಾವು ಪ್ರಾಕ್ಟಿಕಲ್ ಆಗಿ ನಮ್ಮ ಫಾರ್ಮ್ಗೆ ಹಾಕಿರ್ತಕ್ಕಂಥ ಮೆಶ್ ಇದು ನೀವು ನೋಡ್ಕೋಬೋದು. ಕೆಳಗಡೆಯಿಂದ ಟಾಪ್ವರೆಗೂ 10 ಅಡಿ ಇದೆ ಸರ್. ಪೋಲ್ ಕೂಡ ಅಷ್ಟೇ, ಅಲ್ಲಿ ಸ್ಟಾರ್ಟ್ ಆದರೆ ಪೋಲು ಅಲ್ಲಿ ಹಾಕಿದ್ದೀವಿ, ಮಧ್ಯದಲ್ಲಿ ಒಂದು ತಂತಿ ಎಳ್ದಿದ್ದೀವಿ ಅಷ್ಟೇ, ಮಧ್ಯದಲ್ಲಿ ಎಲ್ಲೂ ಸಪೋರ್ಟ್ ಇಲ್ಲ ಸರ್ ಇದಕ್ಕೆ. ಇದು ಏನಂದರೆ ನಾಯಿ ಬೆಕ್ಕಾಗಿರ್ಬೋದು, ಮುಂಗ್ಸಿ ಆಗಿರ್ಬೋದು, ಇವು ಇಟ್ಕೊಂಡು ಹತ್ತಿದ್ರೆ ಈ ಜುವ್ವಾಡೋ ಕಾರಣ ಕೆಳಗಡೆ ಬಿದ್ದೋಗುತ್ತೆ, ಗ್ರಿಪ್ ಸಿಗಲ್ಲ ಒಂದನೇ ವಿಷಯಕ್ಕೆ. ಎರಡನೇ ವಿಷಯಕ್ಕೆ ಇದು ಸ್ಟ್ರೆಂತ್ ಇರೋದ್ರಿಂದ ಏನಾಗಲ್ಲ ಸರ್. ನಾವು ಇಲ್ಲಿ ಮೆಶ್ ಆಗಿ 2 ವರ್ಷ ಆಗಿದೆ, ಇವಾಗವರೆಗೂ ಕಂಪ್ಲೇಂಟ್ ಇಲ್ಲ. ಕಂಪ್ಲೀಟ್ ಬಿಸಿಲಲ್ಲೇ ಇರುತ್ತೆ, ಮಳೆ ಬಂದವಾಗ ನೆನೆಯುತ್ತೆ, ಚಳಿಲಲ್ಲಿ ಕೂಡ ನೆನೆಯುತ್ತೆ, ಬಿಸಿಲಲ್ಲಿ ಒಣಗುತ್ತೆ, ಕಂಪ್ಲೇಂಟ್ ಬರಲ್ಲ. ನೈಲಾನ್ ಮೆಶ್ ಅಂತಂದರೆ ಅಷ್ಟು ಒರಿಜಿನಲ್ ಆಗಿರುತ್ತೆ. ನೆಲದಲ್ಲಿ ಏನು ಮಾಡಿದ್ದೀವಿ ಅಂದರೆ ಗುದ್ದಲಿಯಿಂದ ಒಂದು 2 ಇಂಚಿ ಹಗದ್ಬಿಟ್ಟು ಅದನ್ನು ಮೆಷಿನ್ ಹಾಕ್ಕೊಂಡು ಮಣ್ಣು ಮುಚ್ಚಿದ್ದೀವಿ. ಮೇಲೆಗಡೆ ಒಂದು ವೈರ್ ಎಳ್ದಿದ್ದೀವಿ ಅಷ್ಟೇ ಸರ್. ಇನ್ನು ಹಿಂಗೆ 150 ಅಡಿ ಉದ್ದ ಹಾಕೋಬೋದು ಸರ್. ಒಂದು ಮೆಷಿಂದ ಬರೀ 8,000 ಕೊಡ್ತಾಯಿದ್ದೀವಿ ಸರ್. ಸರ್, ಇದು ನಮ್ಮ ಫಾರ್ಮ್ ಸರ್. ಇದು ನಮ್ಮ ಆಫೀಸು ಆ ಕಡೆ ಇರುತ್ತೆ, ನಾವೆಲ್ಲ Incubator ಸೇಲ್ ಮಾಡೋ ಯೂನಿಟ್ ಆ ಕಡೆ ಇರುತ್ತೆ. ಇದು ನಮ್ಮ ಫಾರ್ಮ್. ಇದು ಏನಪ್ಪ ಪರ್ಪಸ್ ನಾವು ಫಾರ್ಮ್ ಮೇಂಟೈನ್ ಮಾಡ್ತಾ ಇರೋದಂದರೆ, ನಮ್ಮಲ್ಲಿರ್ತಕ್ಕಂಥ ಹುಂಜಾಗಳು, ಹೆಣ್ಣು ಕೋಳಿಗಳೆಲ್ಲ ಇಲ್ಲೇ ಮೇಂಟೈನ್ ಮಾಡ್ತೀವಿ. ಇಲ್ಲಿ ಬರ್ತಕ್ಕಂಥ ಕೋಳಿಗಳೆಲ್ಲನೂ ನಿಮ್ಗೆ ಇಲ್ಲೊಂದು ಬೋನ್ ನೋಡ್ಬೋದು ಸರ್. ಇದು ಈ ಬೋನಲ್ಲಿ ಹೋಗಿ ಅವೇ ಮೊಟ್ಟೆಗಳು ಇಡ್ತವೆ. ಇವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹೋಗಿ ನಾವೇನು ಮಾಡ್ತೀವಿ ಅಂದರೆ ಇಂಕ್ಯುಬೇಟ್ರಲ್ಲಿ ಇಡ್ತೀವಿ ಸರ್. ಇಂಕ್ಯುಬೇಟ್ರಲ್ಲಿ ಇಟ್ಮೇಲೆ ಮರಿಗಳು ಬರ್ತವೆ. ಇಲ್ಲಿ ನಮ್ಗೆ ಏನು ಕಾಣಿಸ್ತಾ ಇದೆಯೋ ಕೋಳಿಗಳು, ಇದರಲ್ಲಿ 90% ಎಲ್ಲ ಇಂಕ್ಯುಬೇಟ್ರಲ್ಲಿ ಇಲ್ದಿರ್ತಕ್ಕಂಥ ಮರಿಗಳೇ. ಇವೆಲ್ಲ ದೊಡ್ಡ ವರ್ಷ ಕೋಳಿಗಳು ಸರ್, ಅಂದರೆ ಪಂದ್ಯದ ಜಾತಿ ಕೋಳಿಗಳು ಅಂತಾರೆ ಇವನ್ನೆಲ್ಲನೂ. ಇವು ನೋಡಿ ಬಾಡಿ ವೆಯ್ಟ್ ಕೂಡ ಹೆವಿ ಇರ್ತವೆ. ಒಂದೊಂದು ಹೆಣ್ಣು ಕೋಳಿ ಬಂದು 2ರಿಂದ 3 kg weight ಬರುತ್ತೆ, ಹುಂಜ ಬಂದು 4ರಿಂದ 5 kg weight ಬರುತ್ತೆ. ಅಂಥ ಕೋಳಿಗಳನ್ನ ನಾವು ಬ್ರೀಡಿಂಗ್ ಮಾಡ್ತಾ ಇದ್ದೀವಿ. ಪ್ಯೂರ್ ನಾಟಿ ಮಾಡ್ಕೋಬೋದು ಸರ್ Incubator ಮುಖಾಂತರ. ಕ್ರಾಸ್ ಕೋಳಿ ಅಂತಾರಲ್ವ, ನಮ್ಮ ಮೈಸೂರು ನಾಟಿ ಆಗಿರ್ಬೋದು, ಹಾಸಿಲ್ ಕ್ರಾಸ್ ಆಗಿರ್ಬೋದು, ಇಂಥ ಎಲ್ಲ ಕೋಳಿಗಳು ಮಾಡ್ಕೋಬೋದು ಸರ್. ಯಾವ ಮೊಟ್ಟೆ ಆಗಲ್ಲ ಅಂದರೆ ನಮಗೆ ಅಂಗಡಿನಲ್ಲಿ ಸಿಗೋ ಬಿಳಿ ಮೊಟ್ಟೆ ಮರಿ ಆಗಲ್ಲ ಸರ್. ಮತ್ತು ಅದ್ರ ಜೊತೆಯಲ್ಲಿ BV 380 ಮೊಟ್ಟೆಗಳಾಗಲ್ಲ ಸರ್. ಇನ್ನೊಂದು ವಿಷಯ ಪ್ರತಿಯೊಬ್ಬ ರೈತರಿಗೂ ನಾನು ಹೇಳೋದಕ್ಕೆ ಏನಂದರೆ ಇಚ್ಛೆ ಪಡೋದು, ಕೋಳಿಗಳನ್ನು ನಾವು ಬೆಳೆಸೋದು ಅಂದರೆ ತಗೊಂಬಂದು ಬಿಟ್ಬಿಡೋದು ಒಂದೇ ಅಲ್ಲ ಸರ್, ಅದಕ್ಕೆ ಸೇಫ್ಟಿ ಅನ್ನೋದು 100% ಜಾಸ್ತಿ ಇದಾಗುತ್ತೆ ಸರ್. ಇಲ್ಲಿ ಏನಾದರೂ ನಾವೆಲ್ಲ ಬೋನ್ ಮಾಡಿಸಿದ್ದೀವೋ ನೈಟ್ ಟೈಮು ಎಲ್ಲ ಒಳಗಡೆ ಹೊರಟೋಗ್ತವೆ ಸರ್, ಕ್ಲೋಸ್ ಮಾಡಿಬಿಡ್ತೀವಿ. ಇಲ್ಲ ಅಂದರೆ ನೈಟ್ ಟೈಮು ನಾಯಿ ಆಗಿರ್ಬೋದು ಬೆಕ್ಕಾಗಿರ್ಬೋದು ಬಂದು ಎಲ್ಲಾದ್ರೂ ಸಾಯಿಸ್ಬಿಟ್ಟು ತಿಂದ್ಬಿಡ್ತವೆ. ಅಂಥ ಲಾಸ್ಗೆ ದಾರಿ ಕೊಡಬಾರ್ದು ಸರ್ ನಾವು ಯಾವಾಗಲೂ. ಇಂಥ ಸೇಫ್ಟಿ ಮಾಡಿಕೊಂಡ್ರೆ ಒಂದು ಕೋಳಿ ಸತ್ತೋದ್ರೆ ಸರ್ 1000 ರೂಪಾಯಿ ಹೋದಂಗೆ ಫಸ್ಟು ಪ್ರೈಮರಿಯಾಗಿ. ಅದಾದ ಮೇಲೆ ನೆಕ್ಸ್ಟು ಅದರಿಂದ ಬರ್ತಕ್ಕಂಥ ಈಲ್ಡು ಔಟ್ಪುಟ್ ಅವೆಲ್ಲ ಲಾಸೇ ಸರ್. ಕೆಲವರಿಗೆ 300-400 ಕೋಳಿ ಸಾಕು ಹತ್ರ ಹತ್ರ 100-150 ಕೋಳಿ ಅವ್ರಿಗೆ ಗೊತ್ತಾಗ್ದಿರೋ ಹಿಡ್ಕೊಂಡು ಹೋಗ್ಬಿಟ್ಟಿರ್ತವೆ. ಇದಕ್ಕೆಲ್ಲ ಸೊಲ್ಯೂಷನ್ ಪರ್ಫೆಕ್ಟಾಗಿ ಮಾಡ್ಕೋಬೇಕಾಗುತ್ತೆ ಸರ್. ದೊಡ್ಡ ವರ್ಷ ಕೋಳಿ ಅಂದರೆ ಯಾವ ಥರ ಇರುತ್ತಂದರೆ ನೋಡಿ ಸರ್, ಇದು ಚಿಕ್ಕ ಮರಿ, ಇನ್ನು ಹೆಣ್ಣು ಕೋಳಿ ತುಳಿಯೋದು ಕೂಡ ಬಂದಿಲ್ಲ. ಇದು ಅಪ್ರಾಕ್ಸಿಮೇಟ್ಲಿ 3 kg plus ಇರುತ್ತೆ ಸರ್. ಇದು ಕೋಳಿ ಕಾಲು ಲೆಂತ್ ಕೂಡ ನೀವು ನೋಡ್ಕೋಬೋದು, ಫುಲ್ಲು ವಿಪರೀತ ಲೆಂತ್ ಬರುತ್ತೆ, ಕುತ್ತಿಗೆ ಲೆಂತ್ ಕೂಡ ವಿಪರೀತ ಬರುತ್ತೆ, ರೆಕ್ಕೆ ಕೂಡ ಫುಲ್ಲು ಹೆವಿ ಇರುತ್ತೆ ಸರ್. ಇದೆಲ್ಲ ಅಲ್ದಿರ ತೋಕೆ ಕೆಳಗಡೆ ಸ್ವಲ್ಪ ಹಿಂಗಂದರೆ ನಮ್ಗೆ ನೋಡಿ ಈ ಥರ ಆ್ಯಕ್ಷನ್ ಕೊಡುತ್ತೆ. ಇದನ್ನು ಪಂದ್ಯ ಜಾತಿ ಕೋಳಿ ಅಂತಾರೆ, ಇಲ್ಲ ಹೆವಿ ಕೋಳಿ ಅಂತಾರೆ ಸರ್. ಇದು ದೊಡ್ಡ ವರ್ಷ ಕೋಳಿ ಆಗಿರೋದ್ರಿಂದ ಇದರ age at present 5.5-6 months ಒಳಗಡೆ ಇರುತ್ತೆ ಸರ್ ಇದು. ಏಕೆಂದರೆ ಮೇವು ತಿನ್ನೋದು ಪಂದ್ಯದ ಕೋಳಿ ಅನ್ನೋದು ತುಂಬ ಕಮ್ಮಿ, ಬಾಡಿ ಗ್ರೋತ್ ಅನ್ನೋದು ತುಂಬ ಹೆವಿ ಬರುತ್ತೆ. ಇವು ಲೆಂತ್ ಕೂಡ ನೋಡ್ಬೋದು ಸರ್ ನೀವು, ಕಾಲುಗಳು ಇಷ್ಟು ಲೆಂತ್ ಬರುತ್ತೆ, ನಾಟಿ ಕೋಳಿ ಬರಲ್ಲ ಸರ್ ಈ ಥರ. ಇವು ಬಾಡಿ ವೆಯ್ಟ್ ಪ್ರಕಾರ ಅಂದ್ಕೊಂಡು ಸೇಲ್ ಮಾಡಿದ್ರೂ ಒಳ್ಳೆ ಪ್ರೈಸಸ್ ಬರುತ್ತೆ. ಇಲ್ಲ ಪೀಸ್ ಲೆಕ್ಕ ಮಾರಿದ್ರೂ ಕನಿಷ್ಠ ಪಕ್ಷದಲ್ಲಿ 3000 ಸರ್. ಇಲ್ಲ ನಾವು ಪ್ರೀಮಿಯಂ ರೇಟ್ಗೆ ಮಾರ್ಬೋದು ಅಂದರೆ 4,000 ರಿಂದ 5,000 ಆರಾಮಾಗಿ ಮಾರ್ಕೋಬೋದು ಸರ್. ಅಷ್ಟು ಬೆನಿಫಿಟ್ ಇರ್ತವೆ ಈ ಕೋಳಿಗಳಿಂದ. ಇದೆಲ್ಲ ನಮ್ಮ ಫಾರ್ಮ್ ಸರ್, ಈ ಥರ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಯಾರಿಗೆ ಯಾವುದೇ ಡೌಟ್ ಬರಲಿ ಬಿಡಿ, ವ್ಯಾಕ್ಸಿನೇಷನಿಂದ ಹಿಡಿದು ಪ್ರತಿಯೊಂದು ಯಾವ ಥರ ಮಾಡ್ಕೋಬೇಕು, ಸಪ್ಲಿಮೆಂಟ್ಸ್ ಯಾವ ಥರ ಕೊಡಬೇಕು. ಇದಕ್ಕೆ ಏನಂದರೆ ಸರ್, ಕ್ಯಾಲ್ಸಿಯಂ ಸಿರಪ್ ಅಂತ ಇರುತ್ತೆ, ಮಲ್ಟಿವಿಟಮಿನ್ ಸಿರಪ್ ಅಂತ ಇರುತ್ತೆ, ಲಿವರ್ ಟ್ಯಾನಿಕ್ಸ್ ಅಂತ ಇರುತ್ತೆ. ಇವೆಲ್ಲ ಪರ್ಫೆಕ್ಟಾಗಿ ತಾಯಿ ಕೋಳಿಗಳು ಪೇರೆಂಟಲ್ ಬ್ರೀಡನ್ನು ಏನು ಇಟ್ಟಿರ್ತೀವೋ ಅದಕ್ಕೆಲ್ಲ ಮ್ಯಾನೇಜ್ ಮಾಡಬೇಕಾಗುತ್ತೆ. ಸ್ವಲ್ಪ ಹೆವಿ ಒಳ್ಳೆ ಪೌಷ್ಟಿಕಾಂಶ ಇರ್ತಕ್ಕಂಥ ಫುಡ್ ಕೂಡ ಕೊಟ್ಟರೆ, ಅದ್ರ ಜೊತೆಗೆ ಅಜೋಲ ಅಂತ ಬರುತ್ತೆ ಸರ್, ನೇಪಿಯರ್ ಗ್ರಾಸ್ ಅಂತ ಬರುತ್ತೆ, ಇಲ್ಲ ನಮ್ಮ ಹೊಲದಲ್ಲಿ ಸಿಗೋ ಗ್ರಾಸು ಎಲ್ಲ ತೊಗೊಂಬಂದು ಹಾಕ್ಬೋದು ಸರ್. ಕೋಳಿಗಳಿಗೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದ್ರ ಜೊತೆಗೆ ವೇಸ್ಟ್ ಆಗಿರ್ತಕ್ಕಂಥ ತರಕಾರಿ ಆಗಿರ್ಬೋದು, ಇಂಥವೆಲ್ಲ ಕೊಟ್ಟು ಬೆಳೆಸಿದ್ರೆ ಒಳ್ಳೆ ಗ್ರೋತ್ ಕೂಡ ನಮ್ಗೆ ಕಾಣಿಸುತ್ತೆ. ಇದು ನಮ್ಮ ಫಾರ್ಮ್ ಸರ್. ಇದಾದಮೇಲೆ ನಾವು Incubator ತಯಾರಿ ಮಾಡ್ತಕ್ಕಂಥ ಪ್ಲೇಸ್ ನೋಡಿ ಈ ಕಡೆ ಇದೆ. ಬನ್ನಿ ಸರ್ ತೋರಿಸ್ತೀವಿ ನಮ್ಮ ಫ್ಯಾಕ್ಟ್ರಿನ. ನಮ್ಮಲ್ಲಿ ಸಿಗ್ತಕ್ಕಂಥ ಇನ್ಕ್ಯುಬೇಟರ್ಸ್ನ ಗುಣಮಟ್ಟ ಯಾವ ಥರ ಇರ್ತದೆ, ನಾವು ಇಷ್ಟಿಷ್ಟು ವರ್ಷ ಗ್ಯಾರಂಟಿ ವಾರಂಟಿಗಳು ಕೊಡೋದಕ್ಕೆ ಏನಪ್ಪ ಕಾರಣ ಅಂದರೆ, ನಾವು ಬಳಸ್ತಾ ಇರ್ತಕ್ಕಂಥ ಮೆಟೀರಿಯಲ್ಲು ಯಾವ ಥರ ಎಷ್ಟು ಕ್ವಾಲಿಟಿ ಇರ್ತವೆ ಈ ಮೆಟೀರಿಯಲ್ ಅನ್ನೋ ವಿಷಯಕ್ಕೆ ನಾವು ಬಳಸ್ತಾ ಇರ್ತಕ್ಕಂಥದ್ದು. ಇದು ಬಾಕ್ಸ್ ಬಂದು ಥರ್ಮೋಕೋಲಿಂದ ತಯಾರಾಗಿರ್ತಕ್ಕಂಥದ್ದು ಸರ್. ಕೆಲವ್ರು ಕೇಳ್ತಾರೆ ಸರ್ ನಮ್ಮ ಕಸ್ಟಮರ್, ಸರ್ ಪ್ಲೀಸ್ ನಮಗೆ ವುಡನ್ ಬಾಕ್ಸ್ ಕೊಡಿ, ಥರ್ಮೋಕಾಲ್ ಹೋಗುತ್ತೆ, ಇಲ್ಲ ಫೈಬರ್ ಬಾಡಿ ಕೊಡಿ, ಥರ್ಮೋಕಾಲಲ್ಲಿ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ ಸರ್. ನಮ್ದು ಏನು ಗೊತ್ತಾ ಸರ್, ನಾವು ಸೇಲ್ ಮಾಡ್ತಾ ಇದ್ದೀವಿ, Incubator ಕೊಡ್ತಾ ಇದ್ದೀವಿ ಒಬ್ಬ ರೈತರಿಗೆ ಅಂದರೆ ಅವರು ಲಾಸ್ ಆಗಬಾರ್ದು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಕೊಡೋದು ಸರ್. ಬೇರೆ ಯಾರೋ ಕೆಲವ್ರು ಕೊಡ್ತಕ್ಕಂಥವ್ರು ಸೇಲ್ ಮಾಡಿಬಿಡ್ತಾರೆ, ಮತ್ತು ರೆಸ್ಪಾನ್ಸ್ ಇರೋದಿಲ್ಲ. ನಮ್ಮ ಕಡೆಯಿಂದ ಆ ಥರ ಇರೋದಿಲ್ಲ ಸರ್. ಥರ್ಮೋಕೋಲ್ ಪ್ರಿಫರ್ ಮಾಡೋದಕ್ಕೆ ಕಾರಣ ಏನು ಅಂದರೆ, ನಮಗೆ ಹ್ಯಾಚಬಿಲಿಟಿ ಪರ್ಸೆಂಟೇಜ್ ತುಂಬ ಜಾಸ್ತಿ ಬರುತ್ತೆ ಸರ್, ಆದಷ್ಟು ಜಾಸ್ತಿ ಬರುತ್ತೆ. ಥರ್ಮೋಕೋಲು ನಮಗೆ ಪ್ಲೇವುಡ್ಡು ಇವೆಲ್ಲ ಏನಾಗುತ್ತೆ ಅಂದರೆ ಅದರಲ್ಲಿರ್ತಕ್ಕಂಥ ಹೀಟೆಲ್ಲ ಎಸ್ಕೇಪ್ ಆಗುತ್ತೆ ಸರ್. ಅದು ಹೀಟ್ ಅಷ್ಟು ಚೆನ್ನಾಗಿ ಕೊಡಲ್ಲ. ಥರ್ಮೋಕೋಲ್ ಬಾಡಿ ಇರೋದ್ರಿಂದ ಐಸ್ ಬಾಕ್ಸ್ ಯೂಸ್ ಮಾಡ್ತಾರೆ ಸರ್ ಥರ್ಮೋಕೋಲ್ನ. ಅದು ಬಂದು ನಮಗೆ ಎಕ್ಸ್ಟ್ರೀಮ್ ಹೊರಗಡೆ ಹೊರಟೋಗ್ದಿರ ಕಾಪಾಡ್ತದೆ ಏನು ಟೆಂಪ್ರೇಚರ್ನ. ಇದು ಕೂಡ ಅಷ್ಟೇ. ಈಗ ನಾವು ಬಲ್ಬ್ಸ್ ಹಾಕಿರ್ತೀವಿ, ಇದರಲ್ಲಿ ಹೀಟೆಲ್ಲ 4 ಮೂಲೆಯಲ್ಲಿ ಹಿಡಿದೊಟ್ಕೊಳ್ಳುತ್ತೆ. ಆಮೇಲೆ ಯಾವಾಗಲಾದ್ರೂ ಒಂದು 2 ಗಂಟೆ 3 ಗಂಟೆ ಕರೆಂಟ್ ಹೋದ್ರೂ ಪ್ರಾಬ್ಲಮ್ ಬರಲ್ಲ ಸರ್, ಅಷ್ಟು ಚೆನ್ನಾಗಿರುತ್ತೆ ಥರ್ಮೋಕೋಲಿಂದ. ಇದು ನಾರ್ಮಲ್ ಮಾರ್ಕೆಟಲ್ಲಿ ಸಿಗ್ತಕ್ಕಂಥ ಥರ್ಮೋಕೋಲ್ ಬಾಕ್ಸ್ ಆದರೆ ಅಲ್ಲ ಸರ್. ಯಾಕೆಂದರೆ ನಾವು ಕಂಪ್ನಿಗೆ ಹೇಳಿ ಕರೆಕ್ಟ್ ಪರ್ಫೆಕ್ಟಾಗಿ 2 ಇಂಚು ಆರ್ಡ್ರ್ ಕೊಟ್ಟು ಮಾಡಿಸಿರ್ತಕ್ಕಂಥ ಥರ್ಮೋಕೋಲ್ ಆಗಿರ್ತದೆ. ಏನು ಪರ್ಪಸ್ ಅಪ್ಪ ಇಷ್ಟು ಹೆವಿ ಮಾಡಿಸಿರೋದು ಅಂದರೆ, ಕಸ್ಟಮರ್ಗೆ ನಾವು ಕಳಿಸೋದು ಟ್ರಾನ್ಸ್ಪೋರ್ಟೇಷನ್ ಸರ್, ಅದು ಕೊರಿಯರ್ ಮುಖಾಂತರ. ಟ್ರಾನ್ಸ್ಪೋರ್ಟೇಷನಲ್ಲಿ ಕೂಡ ಡ್ಯಾಮೇಜ್ ಬರಲ್ಲ. ನೀವು ಅಲ್ಲಿ ಬಳಸ್ಕೊಂಡ್ರೆ 10 ವರ್ಷ ಬಳಸ್ಕೊಂಡ್ರೆ ಡ್ಯಾಮೇಜ್ ಬರಲ್ಲ. ನಿಮ್ಮ ಕೈಯಲ್ಲಿಂದ ನೀವು ಫಾಲ್ಟ್ ಮಾಡಿದ್ರೆ ಮಾತ್ರ ಹೋಗೋ ಚಾನ್ಸಸ್ ಇರುತ್ತೆ. ಎಷ್ಟು ಒರಿಜಿನಲ್ ಆಗಿರ್ತವೆ ಈ ಬಾಕ್ಸ್ಗಳು ಅನ್ನೋ ವಿಷಯಕ್ಕೆ ನೋಡಿ ಸರ್, ಇದು ಆಲ್ರೆಡಿ ಫಿಟ್ಟಿಂಗ್ ಕೂಡ ಆಗಿದೆ. ನಾನು ಬೇರೆ ಬಾಕ್ಸ್ ಕೂಡ ತೋರಿಸ್ತಾ ಇಲ್ಲ, ಸ್ವಲ್ಪ ಅರ್ಧ ಅರ್ಧ ಫಿಟ್ಟಿಂಗಲ್ಲಿದೆ, ಇನ್ನೂ ಫುಲ್ ಫಿಟ್ಟಿಂಗ್ ಕೂಡ ಆಗಿಲ್ಲ. ನೋಡ್ಬೋದು, ಇದು ಬಾಕ್ಸು ಉಲ್ಟಾ ಹಾಕಿದ್ದೀನಿ, ಇದ್ರ ಮೇಲೆ ಕುತ್ಕೊಂಡಿದ್ದೀನಿ ಸರ್, ಏನು ಕಂಪ್ಲೇಂಟ್ ಆಗಲ್ಲ, ಮುರಿಯಲ್ಲ. ಇದ್ರ ಮೇಲೆ ಹತ್ತಿ ನಿಂತ್ಕೊಂಡ್ರೇನು ನಮಗೆ ಎಲ್ಲೂ ಪುಡಿ ಪುಡಿ ಆಗೋಂಥದ್ದು ಏನೂ ಇರಲ್ಲ ಸರ್. ದಾರಿನಲ್ಲಿ ಹೋದ್ರೂ ನೀವು ಒಂದು ವೇಳೆ Incubator ಇಟ್ಟಿರ್ತೀರಾ, ಬೈ ಮಿಸ್ಟೇಕಾಗಿ ಕೆಳಗಡೆ ಬಿದೋಯ್ತು ಬಾಕ್ಸು, ಸಮಸ್ಯೆನೇ ಇಲ್ಲ ಸರ್. ಯಾಕಂದರೆ ಇಷ್ಟು ಒರಿಜಿನಲ್ ಆಗಿದೆ. ನಾನೇ ನಿಂತ್ಕೊಂಡಿದ್ದೀನಿ, ನಾನೊಂದು 70ರಿಂದ 80 kg weight ಇರ್ತೀನಿ ಸರ್. ಇವಾಗ ಇದಕ್ಕೇನು ಪ್ರಾಬ್ಲಮ್ ಆಗಲಿಲ್ಲ, ನೋಡ್ಬೋದು. ಅದೇ ಇದೇ Incubator ಬಾಕ್ಸ್ ಸರ್. ಇದ್ರ ಜೊತೆಗೆ ನಾವು ಕಂಪ್ನಿನಲ್ಲಿ ನೋಡಿ ಈ ಥರ ಬಲ್ಕಲ್ಲಿ ಲಾರಿ ಲೋಡ್ಗಳಲ್ಲಿ ತರಿಸ್ತೀವಿ ಸರ್. ಬಲ್ಕಲ್ಲಿ ತರಿಸ್ತೀವಿ, 5 ಬಾಕ್ಸು 10 ಬಾಕ್ಸು ತರಿಸಲ್ಲ, ನೂರಾರು ಬಾಕ್ಸ್ ತರಿಸಿ ಅವೆಲ್ಲ ಇಲ್ಲೇ ಪ್ರಾಸೆಸ್ ಮಾಡಿ ಬಾಕ್ಸಸ್ ಮಾಡಿ ಕೊಡ್ತೀವಿ ಸರ್. ನಾವು ಬಳಸ್ತಕ್ಕಂಥ ವೈರ್ ಕೂಡ ನೋಡ್ಬೋದು ಸರ್. ಯಾವ ವೈರ್ ಸಿಕ್ಕಿದ್ರೆ ಆ ವೈರೆಲ್ಲ ನಾವು ಬಳಸಲ್ಲ ಸರ್. ಇದು ಮನೆಯಲ್ಲಿ ಎಲೆಕ್ಟ್ರಿಕಲ್ ಅಂದರೆ ಮನೆಗೆ ಏನು ಬಳಸ್ತಾರೋ ಅದು ಸಿಲ್ಕ್ ಹಾರ್ಡ್ ವೈರೆಲ್ಲ ಬಳಸಲ್ಲ. ನಂಬರ್ 1 ಕ್ವಾಲಿಟಿ ಇರ್ತದೆ ಸರ್ ವೈರ್ ಇದು. ಇದು ನಿಮಗೆ ಎಷ್ಟೇ ವರ್ಷ ಆಗಲಿ ಸುಟ್ಟೋಗಂತ ಕಂಪ್ಲೇಂಟ್ ಬರೋದಿಲ್ಲ. ಅದಕ್ಕಾಗಿ ನಂಬರ್ 1 ಕ್ವಾಲಿಟಿ ಕೊಡ್ತೀವಿ. ನಾವು ವ್ಯಾರಂಟಿ ಕೊಡ್ತಾ ಇದ್ದೀವಿ ಅಂದರೆ ನಿಮ್ಮ ಕಂಪ್ಲೇಂಟ್ ಬಂದರೆ ನಮಗೆ ತೊಂದರೆ ಜಾಸ್ತಿ ಆಗುತ್ತೆ. ಅದಕ್ಕೆ ಬಳಸೋದೆಲ್ಲ ಒರಿಜಿನಲ್ ಮೆಟೀರಿಯಲ್ ಬಳಸ್ತೀವಿ ಸರ್. ನಾವು ಬಳಸ್ತಾ ಇರ್ತಕ್ಕಂಥ ಕ್ವಾಲಿಟಿ ಚಾರ್ಜರ್ಸ್ ನೋಡ್ಬೋದು ಸರ್. ಇವೆಲ್ಲ ಅಡಾಪ್ಟರ್ಸ್ ಎಲ್ಲ ನಂಬರ್ 1 ಒರಿಜಿನಲ್ ಕ್ವಾಲಿಟಿ ಇರ್ತವೆ ಸರ್. ಇವು ಕೂಡ ನಿಮಗೆ ಸುಟ್ಟೋಗೋ ಚಾನ್ಸಸ್ ಇರಲ್ಲ ಸರ್. ಸುಟ್ಟೋಗಬಾರ್ದು ಅನ್ನೋ ಉದ್ದೇಶದಲ್ಲಿ ಕ್ವಾಲಿಟಿ ಕೊಡ್ತಾ ಇದ್ದೀವಿ. ನೀವು ಎಷ್ಟೇ ಇದರಲ್ಲಿ ರಫ್ ಆ್ಯಂಡ್ ಟಫಾಗಿ ಯೂಸ್ ಮಾಡಿದ್ರೆ ನೀವೇನು ಆಗಲ್ಲ ಸರ್. ಮತ್ತು ಹೋಲ್ಡರ್ಸ್ ಕೂಡ ನೋಡ್ಬೋದು, ಇವೆಲ್ಲ ನಮ್ಮಲ್ಲಿ ಬಲ್ಕ್ ಪ್ರಮಾಣದಲ್ಲಿ ಬರ್ತವೆ ಸರ್. ಎಲ್ಲ ಇಲ್ಲೆಲ್ಲ ಜೋಡಿಸಿದ್ದೀವಿ. ಇವು ಕೂಡ ಅಷ್ಟೇ ನಮಗೆ ಡೈರೆಕ್ಟ್ ಕಂಪ್ನಿಗಳಿಂದ ಡೈರೆಕ್ಟಾಗಿ ತರಿಸೋದು ಸರ್. ಅದಕ್ಕೆ ನಮಗೆ ತುಂಬ ಕಡಿಮೆ ಬೆಲೆಗೆ ಬರೋದ್ರಿಂದ ನಾವು ಕಡಿಮೆ ಬೆಲೆ ಕೊಡ್ತಾ ಇದ್ದೀವಿ ಸರ್. ಎಲ್ಲ ಒರಿಜಿನಲ್ ಸ್ಟ್ಯಾಂಡರ್ಡ್ ಇರ್ತವೆ. ಅದ್ರ ಜೊತೆಯಲ್ಲಿ ಫ್ಯಾನ್ ನೋಡ್ಬೋದು sir. Fan quality number 1 quality ಇರುತ್ತೆ ಸರ್. ಫ್ಯಾನ್ ಸುಟ್ಟೋಗುತ್ತೆ, piece to piece replace sir. Life ಟೈಮಲ್ಲಿ ಫ್ಯಾನ್ ಸುಟ್ಟೋದ್ರೆ ಫ್ಯಾನ್ ಫ್ರೀಯಾಗಿ ಕೊಟ್ಬಿಡ್ತೀವಿ ಸರ್. ಅಷ್ಟು ಒರಿಜಿನಲ್ ಆಗಿರ್ತವೆ. ಇವೆಲ್ಲ ಸುಡೋ ಚಾನ್ಸೇ ಇರೋದಿಲ್ಲ ಸರ್. ಮತ್ತು ಈ ಮೋಟರ್ಸು ಇವೆಲ್ಲನೂ ನಂಬರ್ 1 ಕ್ವಾಲಿಟಿ ಇರ್ತವೆ ಸರ್. ಮೋಟ್ರ್ಗಳು ಎಲ್ಲ ನಾವು ಕಂಪನಿಗಳಿಂದ ಡೈರೆಕ್ಟಾಗಿ ತರಿಸಿ ಎಲ್ಲ ಪ್ರಾಸೆಸ್ ಮಾಡಿ Incubator ಎಲ್ಲ ಅರ್ಧ ಅರ್ಧ ಪ್ರಾಸೆಸ್ಸಲ್ಲಿ ಈ ಕಡೆ ಇದ್ದಾವೆ. ಮತ್ತು ನೆಕ್ಸ್ಟ್ ವಿಷಯಕ್ಕೆ ನೀವು ನೋಡ್ಕೊಳ್ಳೋದಾದರೆ ಇವೆಲ್ಲ ನಮಗೆ ಇನ್ಕ್ಯುಬೇಟರ್ಸ್ ಬೇಕಾಗಿರ್ತಕ್ಕಂಥ ಫ್ರೇಮ್ಸ್ ಸರ್. ಈ ಫ್ರೇಮ್ಸ್ ನಾವು ಮಾಡಿಸ್ತಾ ಇರೋದು ಯಾವುದರಿಂದ ಅಂದರೆ ಟೀ ಕುಡ್ ಸರ್. ಇದು ಸಿಕ್ಕಿರೋ ವುಡ್ಡಲ್ಲೆಲ್ಲ ಮಾಡ್ತಾ ಇಲ್ಲ ಫ್ರೇಮ್ಗಳು, ಟೀ ಕುಡ್ ಬಳಸ್ತಾ ಇದ್ದೀವಿ. ಟೀ ಕುಡ್ ಏನಕ್ಕಪ್ಪ ಬಳಸ್ತಾ ಇದ್ದೀವಿ ಅಂದರೆ ನಾವು ಬೇವಿಂದ ಆಗಿರ್ಬೋದು, ಅರಕಲಿ ಫಾರ್ಮ್ ಆಗಿರ್ಬೋದು, ಇನ್ನೊಂದು ಇನ್ನೊಂದು ಕೋಲು ಉಪಯೋಗ ಮಾಡಿದ್ರೆ ಸ್ವಲ್ಪ ತೇವಾಂಶ ಬರೋಷ್ಟರೊಳಗಡೆ ಬೆಂಡ್ ಬರುತ್ತೆ, ಬೂಜ್ ಬರುತ್ತೆ. ಇಂಥ ಕಂಪ್ಲೇಂಟ್ ಏನೂ ಬರಬಾರ್ದು ಸರ್. ನೀವು 10 ವರ್ಷ ಬಳಸ್ತೀರ ಇನ್ಕ್ಯುಬೇಟರ್ನ, ಇವೆಲ್ಲ ಬೆಂಡ್ ಬರಲ್ಲ, ಏನೂ ಆಗಲ್ಲ ಸರ್. ಎಲ್ಲ teak wood sir, pure teak wood. Costly ಆದ್ರೂ ನಾವು ಇದೇ ಒರಿಜಿನಲ್ ಕ್ವಾಲಿಟಿ ಯೂಸ್ ಮಾಡ್ತಾ ಇದ್ದೀವಿ ಸರ್. ಇವೆಲ್ಲ ನಮ್ಮ ಇನ್ಕ್ಯುಬೇಟ್ರಲ್ಲಿ ಇರ್ತಕ್ಕಂಥ ಫ್ರೇಮ್ ಸರ್, ನೀವು ನೋಡ್ಕೋಬೋದು. ವುಡ್ ಸರ್, ರಾ ವುಡ್ಡು. ಇವೆಲ್ಲ ಡೈರೆಕ್ಟ್ ಟಿಂಬರಿಂದ ಮರಗಳಿಂದ ಡೈರೆಕ್ಟಾಗಿ ನಾವೆಲ್ಲ ಹೊಡಿಸ್ತಾ ಇರೋದು ಸರ್. ಇಲ್ಲಿ ನೋಡ್ಕೋಬೋದು, ಇಲ್ಲೂ ವುಡ್ ಇದೆ. ಮತ್ತು ಈ ಕಡೆ ಬಂದು ನೋಡ್ಕೋಬೋದು, ಇಲ್ಲೂ ವುಡ್ ಇದೆ ಸರ್. ಸರ್ ಇವಾಗ ಇಷ್ಟಿಷ್ಟು ದೊಡ್ಡ ಪ್ರಮಾಣದಲ್ಲಿ ಇನ್ಕ್ಯುಬೇಟರ್ಸ್ ತಯಾರಿ ಮಾಡ್ತಾ ಇದ್ದೀವಿ, ಬೇಕಾದ್ರೆ ಸಪ್ಲೈ ಮಾಡ್ತಾ ಇದ್ದೀವಿ. ವುಡ್ಡೇ ನೋಡ್ಬೋದು ಸರ್, ಇಷ್ಟು ದೊಡ್ಡ ಪ್ರಮಾಣದಲ್ಲಿದೆ ಸರ್ ವುಡ್ಡು. Incubator ಬಾಕ್ಸಸ್ಸೇ ನೋಡ್ಬೋದು ಸರ್, ಇಷ್ಟೊಂದು ಹೆವಿ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀವಿ. ನಾವು ಯಾರಿಗೂ ಕ್ಯಾಶ್ ಆನ್ ಡೆಲಿವರಿನಲ್ಲಿ ಇನ್ಕ್ಯುಬೇಟರ್ಸ್ ಕೊಡ್ತಾ ಇಲ್ಲ ಸರ್. ಏನಪ್ಪ ಕಾರಣ ಅಂದರೆ ಅಲ್ಲಿಗೆ ಕಳಿಸ್ಬಿಟ್ಟ ಮೇಲೆ ನಾವು ನೀವು ಬೇಡ ಅಂತ ಹೇಳ್ಬಿಟ್ಟು ಪೇಮೆಂಟ್ ಮಾಡ್ದಿರ ರಿಜೆಕ್ಟ್ ಮಾಡಿ ಕಳಿಸಿದ್ರೆ ಮತ್ತು ನಾವು ಅದನ್ನು ಪ್ರಾಸೆಸ್ ಮಾಡಿದ್ರೆ ದೊಡ್ಡದಲ್ಲೇ ನಾವು ಮತ್ತು ನಾವು ನಿಮಗೆ ಸೇಲ್ ಮಾಡಿಬಿಟ್ಟ ಮೇಲೆ ನಿಮ್ಗೆ ಕಳಿಸ್ಕೊಟ್ಟ ಮೇಲೆ ನಿಮಗೆ ಅರ್ಧ ಪೇಮೆಂಟ್ ಮಾಡಿರ್ತೀರ, ಮುಕ್ಕಾಲು ಭಾಗ ಪೇಮೆಂಟ್ ಮಾಡಿರ್ತೀರ, ಮತ್ತೆ ಕೊಡ್ತೀವಿ ಸರ್ ಅಂತ ಹೇಳ್ತೀರಾ, ಅಂಥವ್ರು ಕೂಡ ಇಲ್ಲ ಸರ್. ಫುಲ್ ಪೇಮೆಂಟ್ ಮುಂಚೆ ಮಾಡಿಕೊಂಡ್ರೆ ಮಾತ್ರನೇ ಇಲ್ಲಿಂದ ಕೊರಿಯರ್ ಮಾಡಿಕೊಡ್ತೀವಿ. ಇಲ್ಲ ನಿಮಗೆ ಡೌಟ್ ಇದೆ ನಮ್ಮಲ್ಲೇ ಬಂದುಬಿಡಿ ಸರ್, ಅಡ್ರೆಸ್ಸು ಕೊಡ್ತೀವಿ, ಲೊಕೇಶನ್ನು ಹಾಕ್ಕೊಡ್ತೀವಿ. ನಮ್ಮ ಅಲ್ಲಿ ಬಂದು ಖುದ್ದಾಗಿ ಕೂತ್ಕೊಂಡು ಮಾತಾಡಿ ನೋಡಿ ತಗೊಂಡು ಹೋಗಿ, ಸಮಸ್ಯೆ ಇಲ್ಲ, 100% ರಿಸಲ್ಟ್ ಬರ್ತದೆ ಸರ್. ಇಷ್ಟೊಂದು ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೀವಿ ಸರ್ ಪ್ರತಿಯೊಂದು ಇನ್ಕ್ಯುಬೇಟರ್ ವಿಷಯದಲ್ಲೂ. ಇವು ಆಲ್ರೆಡಿ ರೆಡಿ ಆಗಿರ್ತಕ್ಕಂಥ ಇನ್ಕ್ಯುಬೇಟರ್ ಸರ್. ಪ್ರತಿದಿನ ಇನ್ಕ್ಯುಬೇಟರ್ಸು ರೆಡಿ ಆಗ್ತಾನೆ ಇರ್ತವೆ. 8ರಿಂದ 10 ಇನ್ಕ್ಯುಬೇಟರ್ಸ್ ಕೊರಿಯರ್ ಆಗ್ತಾನೆ ಇರ್ತವೆ, ಕಸ್ಟಮರ್ ರೀಚ್ ಆಗ್ತಾನೆ ಇರುತ್ತೆ. ನೆಕ್ಸ್ಟ್ ವಿಷಯಕ್ಕೆ ನಾವು ಮಾಡ್ಕೊಂಡಿರ್ತಕ್ಕಂಥ ಒಂದೇ ಒಂದು ಸಿಂಪಲ್ ವಿಷಯ ಏನಂದರೆ, ಕಸ್ಟಮರ್ಗೆ ನಾವು ಇನ್ಕ್ಯುಬೇಟರ್ ಸೇಲ್ ಮಾಡಿದ್ರೆ ಅಂದರೆ ನಿಮಗೆ ನಾವು ಇನ್ಕ್ಯುಬೇಟರ್ ಕೊಟ್ಟ ಮೇಲೆ ನೀವು ನಮಗೆ ಕಾಲ್ ಮಾಡೋ ಪರಿಸ್ಥಿತಿ ನಾವು ತಂದ್ಕೊಳ್ಳೋದಿದೆ ಸರ್. ಯಾವ ಥರ ಅಂದರೆ ಇನ್ಕ್ಯುಬೇಟರ್ ಮೈಂಟೈನ್ ಮಾಡೋ A to Z steps sir. ಅಂದರೆ ಮೊಟ್ಟೆ ಇಟ್ಕೊಳ್ಳೋದ್ರಿಂದ, ಮರಿಗಳು ಬರೋದ್ರಿಂದ, ಅದು ವ್ಯಾಕ್ಸಿನೇಷನಿಂದ ಎಲ್ಲ ವೀಡಿಯೋಸು ನಿಮ್ಮ ವಾಟ್ಸಪ್ ನಂಬರ್ಗೆ ನಾವು ಕಳಿಸ್ಕೊಡ್ತೀವಿ. ನೀವು ಅದನ್ನು ನೋಡ್ಕೊಂಡು ಹಂಗಂಗೆ ಫಾಲೋ ಮಾಡಿದ್ರೆ ಸರ್ ಆಗುತ್ತೆ ಸರ್. ಇದ್ರ ಮೇಲೆ ನಿಮಗೇನಾದರೂ ಡೌಟ್ ಬಂತು ಸರ್, ಈ ಥರ ಇದೆ ಸರ್, ನಮ್ಗೆ ಅರ್ಥ ಆಗ್ತಾ ಇಲ್ಲ ವೀಡಿಯೋನಲ್ಲಿ, ಇಲ್ಲ ಇದು ಈ ಸ್ಟೆಪ್ಪು ನಮಗೆ ಸ್ವಲ್ಪ ಕನ್ಫ್ಯೂಷನ್ ಇದೆ, ಹಿಂಗೆ ನಾನು ಕೇಳ್ಬೋದು, ನೀವು ಫೋನ್ ಮಾಡಿ ನಮ್ಗೆ ಕೇಳಿದ್ರೆ ನಾವು 100% ರೆಸ್ಪಾನ್ಸ್ ಕೊಡ್ತೀವಿ. ಬೆಳಗ್ಗೆ 11ರಿಂದ ಸಂಜೆ 6 ಗಂಟೆವರೆಗೂ ನಿಮಗೆ ಕಾಲ್ ರೆಸ್ಪಾನ್ಸ್ ಸಿಗುತ್ತೆ ಸರ್. ಅದಾದಮೇಲೆ ಕಾಲ್ ಮಾಡಿದ್ರೆ ನಾವೇ ನಿಮಗೆ ಕಾಲ್ ಬ್ಯಾಕ್ ಮಾಡ್ತೀವಿ ಸರ್. ಇನ್ಕ್ಯುಬೇಟ್ರು ಯಾವ ಥರ ಬಳಸ್ಕೋಬೇಕು, ನಮ್ಮಲ್ಲಿ ಸಿಗ್ತಕ್ಕಂಥ ಎರಡು ವೆರೈಟಿನ ನಾನು ಪ್ರಾಕ್ಟಿಕಲಾಗಿ ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ನಮ್ಮಲ್ಲಿ ಸಿಗ್ತಕ್ಕಂಥ 80 ಮೊಟ್ಟೆ ಹಿಡಿತಕ್ಕಂಥದ್ದು, ಇನ್ನೂ ಒಂದು 160 ಮೊಟ್ಟೆ ಹಿಡಿತಕ್ಕಂಥದ್ದು ಕೂಡ ಇರುತ್ತೆ. ಎರಡು ಸೇಮ್ ಕೆಪಾಸಿಟಿ ಆಫ್ ಬಾಕ್ಸೇ ಬರುತ್ತೆ ಸರ್, ಡಿಫ್ರೆನ್ಸ್ ಏನಿರೋದಿಲ್ಲ. 80 ಮೊಟ್ಟೆ ಯಾವ ಥರ ಮೇಂಟೈನ್ ಮಾಡಬೇಕಂದ್ರೆ ನೆಲದಿಂದ ಒಂದು 2 ಅಡಿ ಹೈಟಲ್ಲಿ ಫ್ರೆಶ್ ಗಾಳಿ ಬರ್ಬೇಕು ಸರ್, ಸ್ಮೆಲ್ ಇರಬಾರ್ದು, ಗಲೀಜಾಗಿರಬಾರ್ದು ಪ್ಲೇಸು ಅಂತ ಒಳ್ಳೆ ಜಾಗದಲ್ಲಿ ಇಟ್ಕೋಬೇಕಾಗುತ್ತೆ. ಮನೆಯಲ್ಲಿ ಕಿಟಕಿ ಪಕ್ಕದಲ್ಲೋ ಬಾಗಲ್ ಪಕ್ಕದಲ್ಲೋ ಇಟ್ಕೊಂಡು ಆರಾಮಾಗಿ ಮಾಡ್ಕೋಬೋದು ಸರ್. ಇದಕ್ಕೆ ನಿಮ್ಗೊಂದು ಮುಚ್ಚಳ ಇರುತ್ತೆ, ಇದು ತೆಗೆದ್ಬಿಟ್ಟು ನಾವು ಪಕ್ಕದಲ್ಲಿ ಇಟ್ಕೊತೀವಿ ಸರ್. ಇದರಲ್ಲಿ ನಮಗೆ ಒಂದು ಪವರ್ ಪ್ಲಗ್ ಕೊಟ್ಟಿರ್ತೀವಿ ಸರ್ ಈ ಥರ. ಇಲ್ಲೊಂದು 2 ಅಡಾಪ್ಟರ್ಸ್ ಇರುತ್ತೆ. ನಾವು ಆವಾಗಲೇ ಚಾರ್ಜರ್ಸ್ ಏನು ತೋರಿಸಿದ್ರು ಆ ಚಾರ್ಜರ್ಸ್ ಮೂರು ತಗೊಂಡು ಕರೆಕ್ಟಾಗಿ ಹಾಕಿದ್ರೆ ಸಿಸ್ಟಮ್ ಎಲ್ಲ ಆನ್ ಆಗಿಬಿಡುತ್ತೆ ಸರ್. ಬೇರೆ ಎಕ್ಸ್ಟ್ರಾ ಕೆಲಸ ಏನೂ ಇರೋದಿಲ್ಲ. ಆಲ್ರೆಡಿ ನಾವು ನಿಮಗೆ ಕೊರಿಯರ್ ಮಾಡಿದವಾಗಲೇ ಬಾಕ್ಸಲ್ಲೇ ಫುಲ್ ಫ್ಲೆಡ್ಜಾಗಿ ಇಟ್ಟಿರ್ತೀವಿ ಸರ್. ಇದರಲ್ಲಿ ನಿಮಗೊಂದು ಪವರ್ ಪ್ಲಗ್ ಇರುತ್ತೆ ಸರ್. ಇಲ್ಲಿ ಮೋಟ್ರ್ ಹತ್ರ ಇದು ಡಿಸ್ಕನೆಕ್ಟ್ ಮಾಡಿಬಿಟ್ಟು ನೋಡಿ, ಇದು ಒಂದು ಟ್ರೇ ಆಗಿರುತ್ತೆ ನಿಮಗೆ ಮೊಟ್ಟೆ ಇಟ್ಕೊಳ್ಳೋಂಥ ಟ್ರೇ. ಇದನ್ನು ತೆಗೆದು ಪಕ್ಕದಲ್ಲಿ ಇಡ್ತೀವಿ ಸರ್. ನಿಮಗೆ ಏನೇನಪ್ಪ ಸ್ಪೇರ್ಸ್ ಕೊಟ್ಟಿರ್ತೀವಿ ಅಂದರೆ ನೋಡಿ, ಈ ಥರ ಇರುತ್ತೆ ನಿಮಗೆಲ್ಲ ಇದರಲ್ಲಿ ಮೆಟೀರಿಯಲ್ಸು. ಇದರಲ್ಲಿ ನಿಮ್ಗೆ ಆಲ್ರೆಡಿ ಒಂದು 2 ಬಲ್ಬ್ ಕೊಟ್ಟಿರ್ತೀವಿ ಸರ್. ಈ ಬಲ್ಬ್ಸ್ ಬಂದು ನಮ್ಮ ಈ ಬಲ್ಬ್ಸ್ ಪ್ಲೇಸಲ್ಲಿ ಹಾಕೋಬೇಕು ಸರ್. ಈ ಬಲ್ಬ್ಸ್ ಬಂದು ಬಲ್ಬ್ ಪ್ಲೇಸಲ್ಲಿ ಈ ಥರ ಹಾಕೋಬೇಕಾಗುತ್ತೆ ಸರ್. ಇದು ಬಂದು ನಿಮಗೆ ವಾಟರ್ ಟಬ್ ಸರ್. ಈ ವಾಟರ್ ಟಬ್ಬಲ್ಲಿ ಫುಲ್ ಆಫ್ ವಾಟರ್ ಹಾಕ್ಕೊಂಡು ಕರೆಕ್ಟಾಗಿ ನೋಡಿ ಇಲ್ಲಿ ಫ್ಯಾನ್ ಕೆಳಗಡೆ ಕರೆಕ್ಟಾಗಿ ಇಟ್ಕೋಬೇಕಾಗುತ್ತೆ. ನಿಮಗೆ ಟೆಂಪ್ರೇಚರ್ ಕಂಟ್ರೋಲಿಂಗ್ ಮೀಟರ್ ಇದೊಂದು ಎಕ್ಸ್ಟ್ರಾ ಕೊಟ್ಟಿರ್ತೀವಿ ಅಂತ ಹೇಳಿದ್ದೀವಿ. ನೋಡಿ, ಇದೊಂದು ಎಕ್ಸ್ಟ್ರಾ ಆಲ್ರೆಡಿ ಬಂದ್ಬಿಟ್ಟಿರುತ್ತೆ ನಿಮ್ಮ ಬಾಕ್ಸ್ ಜೊತೆಯಲ್ಲಿ. ನಿಮಗೆ ನೋಡಿ ಈ ಥರ 2 ಚಾರ್ಜರ್ಸ್ ಇರುತ್ತೆ ಸರ್, ಅಡಾಪ್ಟರ್ಸ್ ಅಂತಾರೆ ಇದನ್ನು. ಇವನ್ನು ಕೂಡ ಅಷ್ಟೇ ಡೈರೆಕ್ಟ್ ತಗೊಂಡೋಗಿ ಈ ಥರ ಕರೆಂಟ್ಗೆ ಹಾಕ್ಬಿಡೋದು ಸರ್. ಮೂರನ್ನು ತಗೊಂಡು ಕರೆಂಟ್ ಕನೆಕ್ಷನ್ ಕೊಡಬೇಕಾಗುತ್ತೆ. ಇದು ನಮ್ಮ ಮೊಟ್ಟೆಗಳಿರ್ತಕ್ಕಂಥ ಸ್ಟ್ಯಾಂಡ್ ಈ ಥರ ಇಟ್ಬಿಟ್ಟು ನೋಡಿ ಇಲ್ಲೊಂದು ಪ್ಲಗ್ ಇದೆ, ಇದು ಕನೆಕ್ಟ್ ಮಾಡಿಬಿಡೋದು. ನೋಡಿ, ಅಡಾಪ್ಟರಲ್ಲಿ ನಾನು ಒಂದು ಇದು ಚಿಕ್ಕದು ಇದು ಅಡಾಪ್ಟರ್ ಇದು ಒಂದು ಇರುತ್ತೆ ಸರ್, ಏರ್ಟೆಲ್ ಅಡಾಪ್ಟರ್ ಒಂದು ಕೊಟ್ಟಿರ್ತೇವೆ. ಅದನ್ನು ಈ ಕಡೆ ಫಸ್ಟ್ನೇದು ಕೊಡಬೇಕಾಗುತ್ತೆ ಸರ್. ನಾವು ಇದು ಕೊಟ್ಟಿದ ತಕ್ಷಣ ನಮ್ಗೇನಂದರೆ ಒಳಗಡೆ ಫ್ಯಾನ್ ರನ್ನಿಂಗ್ ತಗೊಳುತ್ತೆ ಸರ್. ಫ್ಯಾನ್ ಆನ್ ಆಗಿಬಿಡ್ತು. ಈ ಫ್ಯಾನ್ ನಮ್ಗೇನಂದರೆ 24 ಗಂಟೆನೂ ಆನಲ್ಲಿರುತ್ತೆ ಸರ್. ಮತ್ತು ನೆಕ್ಸ್ಟು ಬಂದುಬಿಟ್ಟು ಇನ್ನೊಂದು ಅಡಾಪ್ಟರ್ ಇರುತ್ತೆ ಸರ್. ಇದರಲ್ಲಿ ಒಂದು ಲೈಟ್ ಬರುತ್ತೆ. ಇಂಥ ಅಡಾಪ್ಟ್ರನ್ನ ತಗೊಂಡೋಗಿ ನೋಡಿ ಇದು ಎರಡನೇದಕ್ಕೆ ಆನ್ ಹಾಕಬೇಕು. ಎರಡನೇದಕ್ಕೆ ಹಾಕಿದ ತಕ್ಷಣ ನಮ್ಗೆ ಇಲ್ಲಿ ಮೀಟರ್ಸ್ ಏನೇ ಆಗುತ್ತೆ ಎರಡು ಆನ್ ಆಗಿಬಿಡುತ್ತೆ. ಒಳಗಡೆ ಮೋಟ್ರ್ ಬಂದು ನಮಗೆ ಟರ್ನಿಂಗ್ ತಗೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ, ನಮಗೆ ಲೈಟ್ಸ್ ಆನ್ ಆಗಿಬಿಡುತ್ತೆ ಸರ್. ಈ ಮೋಟ್ರ್ ಬಂದು 2 ಗಂಟೆಗೆ ಬರೀ ಒಂದು 20 ಸೆಕೆಂಡ್ ಮಾತ್ರ ರೊಟೇಟ್ ಮಾಡಿಬಿಟ್ಟು ಆಫ್ ಆಗಿಬಿಡುತ್ತೆ ಸರ್. ಲೈಟ್ಸ್ ಆದರೆ ನಮಗೆ ಆನು ಆಫು ಆನು ಆಫು ಆಗ್ತಾ ಇರುತ್ತೆ, ಡಿಪೆಂಡ್ಸ್ ಆನ್ ಟೆಂಪ್ರೇಚರು. ಫ್ಯಾನ್ ಆದರೆ 24 ಅವರ್ಸ್ ಆನಲ್ಲಿರುತ್ತೆ ಸರ್. ಈ ಥರ ಈ ಮೋಟ್ರು ಆಫ್ ಆಗಿಬಿಡುತ್ತೆ ಸರ್. ಈಗ ನೆಕ್ಸ್ಟು 2 ಗಂಟೆ ಆದಮೇಲೆ ಮತ್ತೆ ಟರ್ನಿಂಗ್ ತಗೊಳುತ್ತೆ. ಆ ಥರ ಇದರಲ್ಲಿ ಲೈನ್ಗಳಲ್ಲೆಲ್ಲ ನಾವು ಮೊಟ್ಟೆಗಳು ಜೋಡಿಸ್ಕೊಳ್ತೀವಿ. ಈ ಮುಚ್ಚಳ ಏನಿದೆ ಇದು ಕ್ಲೋಸ್ ಮಾಡಿಬಿಡ್ತೀವಿ ಸರ್, ಅಷ್ಟೇ ಆಗೋಯ್ತು ಸರ್. ನಾವು ವಾಟರ್ ಟಬ್ ಏನಿಟ್ಟಿದ್ದೀವೋ ಆ ವಾಟರ್ ಟಬ್ನ 3 ದಿನಕ್ಕೊಂದ್ಸರಿ ನೀರು ಬದಲಾಯಿಸ್ತೀವಿ ಸರ್. ಸಣ್ಣ ಪುಟ್ಟ ಮೇಂಟೆನೆನ್ಸ್ ಇರುತ್ತೆ, ನಾವೇ ಅದನ್ನು ಖುದ್ದಾಗಿ ಪರ್ಸ್ನಲಾಗಿ ನಿಮ್ಮ ವಾಟ್ಸಪ್ ನಂಬರ್ ಕಳಿಸ್ಕೊಡ್ತೀವಿ. ಅದನ್ನ ನೋಡಿ ಹಂಗಂಗೆ ಫಾಲೋ ಮಾಡಿಕೊಂಡ್ರೆ ಸಾಕು ಸರ್. ಖಂಡಿತವಾಗಿ ಹೇಳ್ತಾ ಇದ್ದೀನಿ, ಪ್ಯೂರ್ ನಾಟಿ ಸಾಕ್ತಾ ಇದ್ದರೆ ನೀವು 100 ಮೊಟ್ಟೆ ಇಟ್ಟರೆ 85ರಿಂದ 95 ಮರಿ ಬಂದೇ ಬರುತ್ತೆ ಸರ್. ಒಳ್ಳೆ ಕ್ವಾಲಿಟಿ ಇರ್ತಕ್ಕಂಥ ಮೊಟ್ಟೆಗಳು ಇಟ್ಕೊಂಡಲ್ಲಿ ನಮ್ಮದು ಪ್ರಾಕ್ಟಿಕಲ್ ಸರ್. ಯಾಕೆಂದರೆ ನಮ್ಮದು ಫಾರ್ಮ್ ಇರೋದ್ರಿಂದ ಮೊಟ್ಟೆಗಳನ್ನ ನಾವು ಇಂಕ್ಯುಬೇಟ್ರಲ್ಲಿ ಇಟ್ಟು ಸಕ್ಸಸ್ಫುಲ್ಲಾಗಿ ತಯಾರಿ ಮಾಡಿ ಮರಿಗಳು ಎಬ್ಬಿಸಿ ಮತ್ತೆ ಬೇಕಾಗಿರೋರು ಕೂಡ Incubator ಕೊಡ್ತಾ ಇರ್ತಕ್ಕಂಥ ಪದ್ಧತಿ ಸರ್. ಇವು ಸ್ಟಾಕು ಒಳಗಡೆ ರಾ ಮೆಟೀರಿಯಲ್ ಇಷ್ಟೆಲ್ಲ ಇದೆ ಸರ್. ಇದು Incubator ಯಾವ ಥರ ಸರ್, ನಮಗೆ ಆಟೋಮೆಟಿಕ್ಕಾ ಮೊಟ್ಟೆಗಳು ಅದೇ ತಿರ್ಸ್ಕೊಳ್ತಾ ಎಲ್ಲ ವಿಧ ವಿಧವಾದ ಡೌಟ್ಸ್ ಕೇಳ್ತಾ ಇರ್ತಾರೆ ರೈತರು. ನಾನು ಒಂದೇ ಸರ್ ಹೇಳೋದು, ಕಂಪ್ಲೀಟ್ ಆಟೋಮೆಟಿಕ್ ಸರ್. ನಾವು ಒನ್ಸ್ ಮೊಟ್ಟೆ ಇಟ್ಟ ಮೇಲೆ ಏನು ಕೆಲಸ ಇರಲ್ಲ, ಹೇಳೋದು ಒಂದೇ, ದಿನಕ್ಕೆ ಒಂದು ಬಾರಿ ಮುಚ್ಚಳ ಓಪನ್ ಮಾಡಿ ಕ್ಲೋಸ್ ಮಾಡಿ, 3 ದಿನಕ್ಕೊಂದ್ಸಾರಿ ನೀರು ಬದಲಾಯಿಸಿ ಅಷ್ಟೇ. ಮೀಟ್ರಸು ನೋಡೋ ಅವಶ್ಯಕತೆ ಇಲ್ಲ, ಬಲ್ಬ್ಸು ಬರ್ನ್ ಕೂಡ ಆಗಲ್ಲ. ಯಾಕೆ ಅಂದರೆ ಓವರ್ ಹೀಟ್ ಆದರೆ ಬಲ್ಬ್ ಬರ್ನ್ ಆಗುತ್ತೆ. ಇದರಲ್ಲಿ ಟೆಂಪ್ರೇಚರ್ ಮೇಂಟೈನ್ ಆಗುತ್ತೆ ಸರ್. ಮೊಟ್ಟೆಗಳು ಬೇಕಾಗಿರೋ ಟೆಂಪ್ರೇಚರ್ ಮೇಂಟೈನ್ ಆಗೋದ್ರಿಂದ ನಿಮಗೇನು ಪ್ರಾಬ್ಲಮ್ ಬರೋದಿಲ್ಲ. ಮೋಟ್ರು ತನ್ನಿಂದ ತಾನಾಗೆ ತಿರ್ಸ್ಕೊಳ್ತಾ ಇರುತ್ತೆ, ಮೊಟ್ಟೆ ಅದೇ ರೊಟೇಟ್ ಆಗುತ್ತೆ. ಒಂದೇ ಕೆಲಸ, ಮುಚ್ಚಳ ಓಪನ್ ಮಾಡಿ ಕ್ಲೋಸ್ ಮಾಡೋದು ದಿನಕ್ಕೊಂದ್ಸಾರಿ, 3 ದಿನಕ್ಕೊಂದ್ಸಾರಿ ನೀರೊಂದು ಬದಲಾಯಿಸೋದು ಸರ್. ನೀರು ಯಾಕೆ ಅಂದರೆ ಒಳಗಡೆ ಹೀಟ್ ಇರೋದ್ರಿಂದ ಹಬೆ ಎದೊಳುತ್ತೆ, ಹಬೆ ಎದೊಳ್ದಾಗ ನೀರು ಗಲೀಜಾಗುತ್ತೆ. ಗಲೀಜು ಜಾಸ್ತಿ ಆದರೆ ಸ್ಮೆಲ್ ಬರುತ್ತೆ ಸರ್. ಸ್ಮೆಲ್ ಬರೋ ಒಳಗಡೆ ಚೆಲ್ಬಿಡೋದು, ಟಬ್ಬು ತೊಳೆದು ಬಿಡೋದು, ಫ್ರೆಶ್ ವಾಟರ್ ಹಾಕಿ ಅಲ್ಲಿ ಇಟ್ಕೊಳ್ಳೋದು ಅಷ್ಟೇ ಸರ್ ಕೆಲಸ.
Complete automatic. Current ಯಾವ ಥರ ಕರೆಂಟ್ ಯೂಸ್ ಮಾಡ್ಕೋಬೇಕು? 3 ಫೇಸ್ ಕರೆಂಟ್ ಬೇಕಾ? ಅವಶ್ಯಕತೆ ಇಲ್ಲ ಸರ್. ಬರೀ ಮನೆ ಕರೆಂಟು, ನಮ್ಮ ಮನೆಗೇನು 24 ಅವರ್ಸ್ ಕರೆಂಟ್ ಏನು ಕೊಟ್ಟಿದ್ದಾರೆ, ನಿರಂತರ ಜ್ಯೋತಿ ಕರೆಂಟು, ಆ ಕರೆಂಟ್ ಸಾಕು ಸರ್, ಎಕ್ಸ್ಟ್ರಾ ಏನು ಬೇಡ. ನಿಮಗೆ ಪವರ್ ಇಶ್ಯೂ ತುಂಬ ಜಾಸ್ತಿ ಇದೆ, ದಿನಕ್ಕೆ ಯಾವಾಗಲಾದರೂ ಒಂದು 2-3 ಅವರ್ ಹೋದ್ರೇನು ನಮಗೇನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಸರ್. ಏನಾದರೂ ಜಾಸ್ತಿ ಪವರ್ ಇಶ್ಯೂಸ್ ಇದ್ದರೆ UPS connection ಅನ್ನೋದು ಒಂದು ಇದ್ದರೆ ನಿಮ್ಗೆ ಸಮಸ್ಯೆ ಅಸಲು ಬರೋ ಚಾನ್ಸಸ್ ಇರೋಲ್ಲ ಸರ್. ಫೈನಲ್ ಆಗಿ ಎಲ್ಲ ಕಂಪ್ಲೀಟ್ ಆಯ್ತು. ಇಲ್ಲಿಗೆ ಇನ್ಕ್ಯುಬೇಟರ್ಸ್ ಬಗ್ಗೆ ಫುಲ್ಲು ಹೇಳಿದ್ದೀನಿ ಅಂತ ಅನ್ಕೊತಾ ಇದ್ದೀನಿ. ಕೋಳಿ ಫಾರ್ಮಿಂಗ್ ಬಗ್ಗೆ ಕೂಡ ಸ್ವಲ್ಪ ಐಡಿಯಾ ನಾಲೆಜ್ ಕೊಟ್ಟಿದ್ದೀವಿ. ನಮ್ಮ ನಂಬರು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಿಮ್ಗೆ ಕಾಣಿಸುತ್ತೆ, ಸ್ಕ್ರೀನ್ ಮೇಲೆ ಕೂಡ ಇರುತ್ತೆ, ಅದನ್ನು ನೋಡಿ. ನಮ್ಮ Krushi Geleya ಚಾನಲಲ್ಲಿ ನಮ್ಮದು ಆಲ್ರೆಡಿ ಇನ್ನೂ ಒಂದು ವೀಡಿಯೋ ಫಸ್ಟಲ್ಲಿ ಬಂದಿದೆ ಸರ್, ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಕೊಟ್ಟಿದ್ದೀರಾ, ತುಂಬ ಜನ ನೋಡಿ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದೀರಾ ಸರ್, ತುಂಬ ಜಾಸ್ತಿ ಜನ ಕೂಡ ತೊಗೊಂಡಿದ್ದೀರಾ, ತುಂಬ ಖುಷಿ ಆಯ್ತು ಸರ್ ಈ ವಿಷಯದಲ್ಲಿ. ರೈತರು ಇಂಥ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ನಂಬರ್ 1 ಅಭಿವೃದ್ಧಿ ಆಗ್ತಾ ಇದ್ದಾರೆ ಅಲ್ಲ ಸರ್, ಅದು ನಮಗೆ ತುಂಬ ಸಂತೋಷ ಕೊಡುತ್ತೆ. ನೆಕ್ಸ್ಟ್ ಟೈಮ್ ನಾವು ನಿಮ್ಮ ಮುಂದೆ ಬಂದ ಮೇಲೆ ನಾವೇನು ಮಾಡ್ತೀವಿ ಅಂದರೆ, ಒಬ್ಬ ಕಸ್ಟಮರ್ ಸಕ್ಸಸ್ಫುಲ್ಲಾಗಿ ಸಕ್ಸಸ್ ಮಾಡ್ಕೊಂಡಿರ್ತಕ್ಕಂಥ ಕಸ್ಟಮರ್ ಮುಂದೆ ಹೋಗಿ ಅವರ ಎಕ್ಸ್ಪೀರಿಯನ್ಸನ್ನು ಎಕ್ಸ್ಪ್ಲೈನ್ ಮಾಡಿಕೊಂಡು ನಾವು ನಿಮ್ಮ ಮುಂದೆ ಬರ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಸರ್ ನೆಕ್ಸ್ಟ್ ಟೈಮಲ್ಲಿ. ಇದಾದರೆ ಪಕ್ಕ, ಯಾಕಂದರೆ ಒಬ್ಬರು ಇಬ್ಬರಲ್ಲ, ಇವಾಗವರೆಗೂ ಒಂದು 6,000 ಮೇಲೆ ಇನ್ಕ್ಯುಬೇಟರ್ಸ್ ನಾವು ಸೇಲ್ ಮಾಡಿದ್ದೀವಿ ಮಾರ್ಕೆಟಲ್ಲಿ. ಜಾಸ್ತಿ ಜನ ಸಕ್ಸಸ್ ಆಗಿದ್ದಾರೆ ಸರ್, 95% ಜನ ಸಕ್ಸಸ್ ಆಗಿದ್ದಾರೆ. ಇನ್ನು ಕೆಲವರು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದಾರೆ ಸರ್. ಪ್ರಾಬ್ಲಮ್ ಫೇಸ್ ಇಲ್ಲ 100% ಎಲ್ಲರೂ ಸಕ್ಸಸ್ ಅಂತ ನಾನು ಹೇಳಲ್ಲ ಸರ್. ಯಾಕಂದರೆ ಸಣ್ಣ ಪುಟ್ಟ ಮೇಂಟೆನೆನ್ಸ್ ಮಿಸ್ಟೇಕ್ ಆಗಿರ್ಬೋದು, ಸಣ್ಣ ಪುಟ್ಟ ಏನೋ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಅವ್ರಿಗೆಲ್ಲ ನಾವು ಪರ್ಸ್ನಲಾಗಿ ಅವ್ರಿಗೆ ಸಾಲ್ವ್ ಮಾಡಿಕೊಡ್ತೀವಿ, ಮಾಡ್ತಾನೆ ಇದ್ದೀವಿ, ಮಾಡ್ತಾನೆ ಇರ್ತೀವಿ. ದಿನಕ್ಕೆ 8ರಿಂದ 10 ಇನ್ಕ್ಯುಬೇಟರ್ ಸೇಲ್ ಮಾಡ್ತಾ ಇದ್ದೀವಿ ಸರ್. ನಿಮಗೆ ಕಂಪ್ಲೇಂಟ್ ಬರ್ಲಿಕ್ಕೆ ನಾವು ಬಿಡಲ್ಲ. ನಮ್ಮ ಮೇಂಟೆನೆನ್ಸ್ ನೀವು ಪರ್ಫೆಕ್ಟಾಗಿ ಮೇಂಟೈನ್ ಮಾಡಿ ಒಳ್ಳೆ ರಿಸಲ್ಟ್ ತರಿಸ್ಕೋಬೋದು ಸರ್. ಇನ್ನೊಂದು ವಿಷಯ ಸರ್, ಎಲ್ಲಂದರೆ ಅಲ್ಲಿ 10,000ಕ್ಕೆ 15,000ಕ್ಕೆ ಹೋಗಿ ಕಂಪ್ನಿಗಳಲ್ಲೆಲ್ಲ ದುಡಿಯೋ ಅವಶ್ಯಕತೆ ಅಸಲೇ ಇಲ್ಲ ಸರ್. ಈ ಕಾಲದಲ್ಲಿ ನಾಟಿ ಕೋಳಿ ನೋಡಿ ಸರ್, ಹೇಳ್ತಾ ಇದ್ದೀನಿ, ಕಡಿಮೆ ಬೆಲೆ 350 ರೂಪಾಯಿ ಕೆಜಿ, ಜಾಸ್ತಿ ಬೆಲೆ 600, 700, 800 ಕೂಡ ಹೇಳೋರಿದ್ದಾರೆ, ನಾನು ನಂಬಲ್ಲ. 500 ರೂಪಾಯಿ ಇಟ್ಕೊಳ್ಳಿ, ಅಲ್ಲಿವರೆಗೂ ಸೇಲ್ ಮಾಡ್ತಾ ಇದ್ದಾರೆ. ಆರಾಮಾಗಿ ಒಂದು ಕೋಳಿ ನಾವು ಬೆಳೆಸ್ಕೊಳ್ಳೋಕ್ಕೆ ಒಂದು 200ರಿಂದ 220 ರೂಪಾಯಿ ಖರ್ಚು ಬರುತ್ತೆ. ಅದ್ರ ಮೇಲೆ ನಿಮ್ಗೆ ಎಷ್ಟು ಬಂದ್ರೇನು ನಿಮಗೆಲ್ಲ ಲಾಭನೇ. ಒಂದು ಕೋಳಿಯಿಂದ 500 ರೂಪಾಯಿಂದ 1000 ರೂಪಾಯಿವರೆಗೂ ದುಡ್ಕೋಬೋದು ಸರ್. ಕೋಳಿ ಲೆಕ್ಕ ಹೇಳ್ತಾ ಇದ್ದೀನಿ, ಕೆಜಿ ಲೆಕ್ಕ ಅಲ್ಲ. ಕೆಜಿ ಮಾರೋದು 350 ರೂಪಾಯಿ, ನಮಗೆ ಕೆಜಿ ಕಾಸ್ಟ್ ಬೀಳೋದು 100 ರೂಪಾಯಿ. ಈ 350 ರೂಪಾಯಿ 450 ರೂಪಾಯಿ ಏನು ಮಾಡ್ತೀವಿ, ಇದೆಲ್ಲ ನಮಗೆ ಲಾಭ ಸರ್. ಆರಾಮಾಗಿ ಮಾಡ್ಬೋದು. ಒಂದು 100 ಕೋಳಿ ಇದ್ರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ಬರುತ್ತೆ ಆದಾಯ. ಒಂದು ತಿಂಗಳಿಗೆ ಒಂದು 100 ಔಟ್ಪುಟ್ ತರಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಮುಂದೆ ಹೋದರೆ ನಮಗೆ ಎಷ್ಟು ಸರ್ ಇನ್ಕಮ್? ಮನೆ ಹತ್ರದಿಂದ ನಿಮ್ಮ ಮನೆ ಹತ್ರನೇ ಬರ್ತಾರೆ ಸರ್. ನಾಟಿ ಕೋಳಿ ಮರಿಗಳು ಬೇಕು, ಮೊಟ್ಟೆಗಳು ಬೇಕು, ಕೋಳಿಗಳು ಬೇಕು. ಆಯ್ತು ಸರ್, ನಮ್ಮ ಹತ್ರ ತಗೊಂಡು ನೀವು ಮಾಡ್ತೀರಾ, ಇನ್ ಕೇಸ್ ನಿಮಗೆ ಸೇಲ್ ಮಾಡ್ಕೊಳ್ಳಿಕ್ಕೆ ರೂಟ್ ಗೊತ್ತಾಗಲಿಲ್ಲ, ನಮಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿ ಸರ್. ನಮ್ಮ ಕಸ್ಟಮರ್ಸ್ ದಿನಕ್ಕೆ ಒಂದು 10ರಿಂದ 15 ಕಾಲ್ಸ್ ನಾವು ರಿಸೀವ್ ಮಾಡೋದೆ. ಮರಿ ಬೇಕು ಸರ್, ಕೋಳಿ ಬೇಕು ಸರ್, ಮೊಟ್ಟೆ ಬೇಕು ಸರ್, ಈ ಮೂರೇ ಬರೋದು ನಮ್ಮ ಕಾಲ್ಸ್ ಜಾಸ್ತಿ. ಏನು ಅವರಿಗೆ ನಾವು ಇಲ್ಲ ಸರ್ ಇಲ್ಲ ಸರ್ ಅಂತಲೇ ಹೇಳಬೇಕಾಗ್ತದೆ. ಯಾಕಂದರೆ ನಾವು ಸೇಲ್ ಮಾಡೋ ಪರಿಸ್ಥಿತಿನಲ್ಲಿಲ್ಲ. ನಿಮ್ಮ ಹತ್ರ ಮರಿಗಳಿದ್ರೆ ನಮಗೆ ಕಾಲ್ ಮಾಡಿ ಹೇಳಿ, ಕೋಳಿಗಳಿದ್ರೂ ಹೇಳಿ, ಮೊಟ್ಟೆಗಳಿದ್ರೂ ಹೇಳಿ. ನಮ್ಮ ಕಸ್ಟಮರ್ಸ್ಗೆ ನಿಮ್ಮ ನಿಯರ್ ಬೈ ಇರ್ತಕ್ಕಂಥ ಕಸ್ಟಮರ್ ನಾವು ರೆಫರ್ ಮಾಡ್ತೀವಿ. ನೀವು ಆರಾಮಾಗಿ ಸೇಲ್ ಮಾಡ್ಕೋಬೋದು. ಮಾರ್ಕೆಟಿಂಗ್ ಕೂಡ ತುಂಬ ಜಾಸ್ತಿ ಇದೆ, ಡೌಟ್ ಪಡೋ ಅವಶ್ಯಕತೆ ಇಲ್ಲ. ಕೋಳಿಗಳಿಗೆ ರೋಗ ಆಗಬಾರ್ದಿರೋ ನಾವೆಲ್ಲ ವ್ಯಾಕ್ಸಿನೇಷನ್ ಬಗ್ಗೆ ಕೂಡ ಹೇಳ್ಕೊಡ್ತೀವಿ. ಪ್ರತಿಯೊಂದಕ್ಕೂ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಸರ್. Thank you.